Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬೆಸ್ಟ್ ಫ್ಯಾನ್ಸಿ ಟಾಯ್ಸ್ ಶಾಪ್ನ ತೋರಿಸ್ತಾ ಇದ್ದೀನಿ. ಬ್ಯೂಟಿಫುಲ್ ಆದಂತಹ ಫ್ಯಾನ್ಸಿ ಟಾಯ್ಸ್ಗಳು, ಮೂವಿಂಗ್ ಟಾಯ್ಸ್ಗಳು, ಫ್ಯಾನ್ಸಿ ರಿಟರ್ನ್ ಗಿಫ್ಟ್ಗಳು, ಬರ್ತ್ಡೇ ಗಿಫ್ಟ್ಗಳು, ಕಪಲ್ ಗಿಫ್ಟ್ಗಳು, ಹಾಗೆ ರಬ್ಬರ್ ಟಾಯ್ಸ್ಗಳು, ಫೋಟೋ ಫ್ರೇಮ್ಸ್ಗಳು, ಚಾರ್ಜಬಲ್ ಟಾಯ್ಸ್ಗಳು ಇವೆಲ್ಲವೂ ಕೂಡ ಸಿಕ್ಕತ್ತೆ. ಇವೆಲ್ಲವೂ ನಿಮಗೆ ಮಾಲ್ ಐಟಮ್ ಆಗಿರುತ್ತೆ, ಹಾಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಕ್ಕತ್ತೆ. ಹಾಗೆ ಕ್ವಾಲಿಟಿ ವೈಸು ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಟಾಯ್ಸ್ಗಳು A to Z toys collections, ಎಲ್ಲ ಥರದ ವೆರೈಟಿ ಟಾಯ್ಸ್ಗಳು ಇದು ಒಂದೇ ಶಾಪಲ್ಲಿ ಸಿಕ್ಕತ್ತೆ ಫ್ರೆಂಡ್ಸ್. ಹಾಗೆ ಎಲ್ಲ ಥರದ ರಿಟರ್ನ್ ಗಿಫ್ಟ್ಗಳು ಕೂಡ ಸಿಕ್ಕತ್ತೆ. ಅದು ಕೂಡ ಸ್ಟಾರ್ಟಿಂಗ್ ಬರೀ ಮೂವತ್ತೈದು ರೂಪಾಯಿಂದ. ಇಲ್ಲಿ ಮ್ಯಾಕ್ಸಿಮಮ್ ಹೋಲ್ಸೇಲೇ ಇರುತ್ತೆ ಫ್ರೆಂಡ್ಸ್. ರೀಸೆಲ್ಲರ್ಸ್ಗೆ ಯಾವಾಗಲೇ ಎಷ್ಟೇ ಕ್ವಾಂಟಿಟಿ ಬೇಕು ಅಂದ್ರೂ ಕೂಡ ಇವರ ಶಾಪಲ್ಲಿ ಅವೈಲಬಲ್ ಇರುತ್ತೆ. ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಸಿಕ್ಕತ್ತೆ. ರೀಟೇಲ್ಗೆ ಸಿಂಗಲ್ ಪೀಸ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಬೇಕಾಗತ್ತೆ. ಸೊ ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಪ್ರೈಸ್ ಬಗ್ಗೆ ಏನೇ ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವರ ಶಾಪ್ ಬಂದು ಚಿಕ್ಕಪೇಟೆ ಸರ್ಕಲ್ ಹತ್ರ ಬರುವಂತಹ Khaleel building back side P S ಲೇನ್ನಲ್ಲಿ locate ಆಗಿರುತ್ತೆ. ನಾನು ಕೂಡ ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ಹೋಗಿ. ಸ್ಟಾರ್ಟಿಂಗಲ್ಲಿ ಜಸ್ಟ್ ಹೈಲೈಟ್ಸ್ ಮಾತ್ರ ತೋರಿಸಿರ್ತೀನಿ, ಏನೆಲ್ಲ ಐಟಮ್ ಸಿಗುತ್ತೆ ಅಂತ. ಸೊ ಅದಕ್ಕಾಗಿ ವಿಡಿಯೋ ಫಾಸ್ಟ್ ಇರುತ್ತೆ, ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಏನೇನು ವೆರೈಟಿ ಸಿಗುತ್ತೆ ಅಂತ ಎಲ್ಲವುದು ಪ್ರತಿಯೊಂದು ತೋರಿಸಿದ್ದಾರೆ ಫ್ರೆಂಡ್ಸ್. ಎಲ್ಲದಕ್ಕೂ ಸ್ಟಾರ್ಟಿಂಗ್ ಪ್ರೈಸಸ್ ಕೂಡ ತಿಳಿಸಿದ್ದಾರೆ. ಸೊ ಯಾರಿಗಾದ್ರೂ ರೀಸೆಲ್ಲರ್ಸ್ಗೆ ಬಿಸ್ನೆಸ್ ಪರ್ಪಸ್ಗೆ ಶಾಪ್ ಇಟ್ಟಿದ್ರೆ, ಟಾಯ್ಸ್ ರಿಟರ್ನ್ ಗಿಫ್ಟ್ಗಳು ಶಾಪ್ ಇಟ್ಟಿದ್ರೆ ಒಂದ್ಸಲ ಇರೋ ಶಾಪ್ಗೆ ವಿಸಿಟ್ ಮಾಡಿ. ತುಂಬಾನೇ ಹೋಲ್ಸೇಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕ್ವಾಲಿಟಿ ಟಾಯ್ಸ್ಗಳು, ರಿಟರ್ನ್ ಗಿಫ್ಟ್ಗಳು ಇವರ ಶಾಪಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ಕೂಡ ನೋಡ್ಕೊಂಬರೋಣ. ಇದು ನೋಡಿ ಚಿಕ್ಕಪೇಟೆ ಸರ್ಕಲ್ ಫ್ರೆಂಡ್ಸ್ ಇದು. ಸೊ ಚಿಕ್ಕಪೇಟೆ ಸರ್ಕಲ್ ಅಲ್ಲಿ ನಿಮಗೆ ಚಿಕ್ಕಪೇಟೆಗೆ ಹೋಗೋ ರೋಡು, ಹಾಗೆ ಪೋತೀಸ್ ಕಡೆ ಹೋಗೋ ರೋಡು. ನೋಡಿ, ಇದು ಪೋತೀಸ್ ಕಡೆ ಹೋಗೋ ರೋಡು, ಇದು ಚಿಕ್ಕಪೇಟೆಗೆ ಹೋಗೋ ರೋಡು. ಇವಾಗ ತೋರಿಸ್ತಿರೋದು ಮೆಟ್ರೋ ಸ್ಟೇಷನ್ ಕಡೆ ಹೋಗೋ ರೋಡು. ಇಲ್ಲೆಲ್ಲೂ ಹೋಗಬಾರ್ದು ನೀವು. ಸೊ ಇವಾಗ ನಾನೊಂದು ಶಾಪ್ ತೋರಿಸ್ತಾ ಇದ್ದೀನ ನೋಡಿ, ಕಾರ್ನರಲ್ಲಿ fast food centre, fast food centre ಏನಂತ ಇದೆ, ಆ ರೋಡಲ್ಲಿ ನಾವು ಒಳಗಡೆ ಹೋಗಬೇಕು. ಇದೇ ರೋಡಲ್ಲಿ ಮುಂದೆ ಹೋಗ್ತಾ ಬಲಕ್ಕೆ ರಾಯಲ್ ಇಂಪೆಕ್ಸ್ ಕೂಡ ಸಿಗುತ್ತೆ. ಅದನ್ನು ಬಿಟ್ಟು ಮುಂದೆ ಹೋದರೆ I C I C I bank ಸಿಗುತ್ತೆ ಫ್ರೆಂಡ್ಸ್. ಸೊ ನೋಡಿ ಇಲ್ಲಿ ರಾಯಲ್ ಇಂಪೆಕ್ಸ್ ಕಾಣಿಸ್ತಿದೆಯಲ್ಲ, ಅದಾದ ನಂತರ ಮುಂದೆ ಸ್ವಲ್ಪ ದೂರ ಮುಂದೆ ಹೋದರೆ I C I C I bank ಸಿಗುತ್ತೆ. ಸೊ ಈ I C I C bank opposite ನಿಮಗೆ ಖಲೀಲ್ ಬಿಲ್ಡಿಂಗ್ ಲೊಕೇಟ್ ಆಗಿರುತ್ತೆ. ನೋಡಿ ಇಲ್ಲಿ ಖಲೀಲ್ ಬಿಲ್ಡಿಂಗ್ ಅಂತ ಬೋರ್ಡ್ ಹಾಕಿದಾರಲ್ಲ, ಈ ಬಿಲ್ಡಿಂಗ್ ಒಳಗಡೆ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು. ಈ ಬಿಲ್ಡಿಂಗ್ ದಾಟಿ ಆಚೆ ಹೋದರೆ ಅಲ್ಲಿ ಲೆಫ್ಟ್ ತಗೋಬೇಕು ಫ್ರೆಂಡ್ಸ್. ಬನ್ನಿ ನೋಡಿ ಇಲ್ಲಿ ಇದೇ ಬಿಲ್ಡಿಂಗಲ್ಲಿ ನಾವು ಹೊರಗೆ ಹೋಗಬೇಕು, ಫುಲ್ ಆಚೆ ಹೋಗಬೇಕು. ಇಲ್ಲಿ ಹೋಗ್ತಿದ್ದಂಗೆ ನಿಮ್ಗೊಂದು ಲೆಫ್ಟ್ ಸೈಡ್ಗೆ ಒಂದು ರೋಡ್ ಕಾಣಿಸುತ್ತೆ. ಇಲ್ಲಿ ಲೆಫ್ಟ್ ಟರ್ನ್ ಆಗಿ ಸ್ಟ್ರೈಟ್ ಡೆಡ್ ಎಂಡ್ ಹೋಗಬೇಕು ಫ್ರೆಂಡ್ಸ್. ಡೆಡ್ ಎಂಡ್ ಅಲ್ಲೇ ನಿಮ್ಗೆ ಆಪೋಸಿಟ್ ರೋಡಲ್ಲಿ ಕಾಣಿಸುತ್ತೆ, ಬೋರ್ಡ್ ಹಾಕಿರ್ತಾರೆ MOHAN GIFT CENTRE ಅಂತ. ನೋಡಿ ಇವ್ರದೇ ಇದು ಶಾಪ್ ಆಗಿರುತ್ತೆ. ನೋಡಿ MOHAN GIFT CENTRE ಎರಡು ಶಾಪ್ ಇದೆ, ಆ ಕಡೆ ಒಂದು ಡೋರು, ಈ ಕಡೆ ಒಂದು ಡೋರು, ಎರಡೂ ಇವ್ರದೇ ಆಗಿರುತ್ತೆ ಫ್ರೆಂಡ್ಸ್. ಒಳಗಡೆ ಕೂಡ MOHAN GIFT CENTRE ಅಂತ ಬೋರ್ಡ್ ಹಾಕಿರ್ತಾರೆ. ಒಳಗಡೆ ಹೋಗ್ತಿದ್ದಂಗೆ ನಿಮಗೆ ಫುಲ್ ಗಿಫ್ಟ್ಗಳು, ಟಾಯ್ಸಸ್ಗಳು ಎಲ್ಲ ಕೂಡ ಡಿಸ್ಪ್ಲೇಗೆ ಇಟ್ಟಿರ್ತಾರೆ. ಸೊ ರಾಶಿ ರಾಶಿ ಗಿಫ್ಟ್ ಐಟಮ್ಸ್ಗಳು, ಗೊಂಬೆಗಳನ್ನೆಲ್ಲ ನಿಮಗೆ ಒಂದು ಬುಟ್ಟಿಯಲ್ಲಿ ಹಾಕಿ ಇಟ್ಟಿರ್ತಾರೆ ನೋಡಿ ಇಲ್ಲಿ. ಸೊ ಈ ಥರ ಬುಟ್ಟಿಯಲ್ಲಿ ಹಾಕಿ ಇಟ್ಟಿರ್ತಾರೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ತೊಗೋಬೋದು. ತುಂಬಾ ಒಳ್ಳೆ ಒಳ್ಳೆ ಮಾಲ್ ಐಟಮ್ ಆಗಿರುತ್ತೆ ಫ್ರೆಂಡ್ಸ್. ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸ್ಕೊಂಬರೋಣ.
Yes ma'am.
Shop ಎಲ್ಲಿ ಬರುತ್ತೆ?
Chickpet circle, metro near by station ಇದೆ.
Okay okay near Khaleel building.
Sant Near Khaleel building, Santhusapet, P S line.
Okay, shop name ಬಂದು Mohan gift centre and toys.
Mohan gift centre and toys and toys. ಹಾಂ,
Okay, ಏನು ವೆರೈಟಿ ಸಿಗುತ್ತೆ ಸರ್?
ನಮ್ಮ ಹತ್ರ ಎಲ್ಲ ಗಿಫ್ಟ್ ಐಟಮ್ ಇದೆ, ಟಾಯ್ಸ್ ಐಟಮ್ ಇದೆ, ರಿಟರ್ನ್ ಗಿಫ್ಟ್ ಬಿಡ್ತಾರೆ, ಎಲ್ಲ ಐಟಮ್ ಇದೆ ಮ್ಯಾಮ್.
ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು?
ಸ್ಟಾರ್ಟಿಂಗ್ ಸಿಕ್ಸ್ಟಿ ರುಪೀಸ್ದು ಸ್ಟಾರ್ಟಿಂಗ್ ಇದೆ.
ಮಿನಿಮಮ್ ಸ್ಮಾಲ್ ಪ್ರೈಸ್ ಅಂದರೆ ಅರವತ್ತು ರೂಪಾಯಿಂದನೂ ಸಿಗುತ್ತಾ?
Sixty rupees two thousand, three thousand ಎಲ್ಲ ರೇಟ್ ಇದೆ.
ಅಪ್ ಟು ಆ ರೇಂಜ್ವರೆಗೂ ಸಿಗುತ್ತೆ.
ಎಲ್ಲ ಐಟಮ್ ಇದೆ.
ಹೋಲ್ಸೇಲ್ ರೀಟೇಲ ಸರ್ ಇದು?
ಹೋಲ್ಸೇಲ್ ರಿಟೇಲ್ ಎರಡು ಕೊಡ್ತೀವಿ, ಎರಡು ಸಿಗುತ್ತೆ.
ಎರಡೂ ಸಿಗುತ್ತೆ. ರೀಟೇಲ್ಗಾದರೆ ಶಾಪ್ ವಿಸಿಟ್ ಮಾಡಬೇಕಾ?
ಹಾಂ,
ಹೋಲ್ಸೇಲ್ಗಾದರೆ ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು?
wholesale minimum five thousand, ten thousand five ಅಷ್ಟು ಬೇಕು ಮಾಡ್ಬೋದು.
Okay, minimum five thousand, ಅದ್ರ ಮೇಲೆ ಎಷ್ಟು ಬೇಕಾದರೂ ಮಾಡ್ಬೋದು. ಓಕೆ ಸರ್, ವೆರೈಟಿ ತೋರಿಸಿ.
ನಮ್ಮ ಹತ್ರ ಶೋಕೇಸ್ ಐಟಮ್ ಇದೆ ಗಿಫ್ಟು.
Showcase item.
ಹಾಂ,
ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗುತ್ತೆ ಸರ್?
ಇದು ಸ್ಟಾರ್ಟಿಂಗ್ ಏಯ್ಟಿ ಫೈವ್.
ಸ್ಟಾರ್ಟಿಂಗ್ ಎಂಬತ್ತೈದು ರೂಪಾಯಿಂದ ಸಿಗುತ್ತೆ.
ಹಾಂ, ಏಯ್ಟಿ ಫೈವ್, ನೈಂಟಿ.
ಹಾಂ, ಓಕೆ
ಆಮೇಲೆ ಇದು ಗಣೇಶ ಬೇಕಂದ್ರೆ ಕಾರ್ ಗಣೇಶ ಗಿಫ್ಟ್ಗೆ fifty five, sixty, sixty five, seventy five, eighty five ಆ ರೇಟ್ ಇದೆ ಅದು.
okay okay sir, ಆ ರೇಂಜಿಂದ ಸಿಗುತ್ತೆ. ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಗಣೇಶದು ಡಾಲ್ಗಳು ಸಿಗುತ್ತೆ ನೋಡಿ, ಐಡಲ್ಸು.
ಆದರೆ ಎಲ್ಲ ಡಿಫ್ರೆಂಟ್ ಇದೆ. ಎಲ್ಲ ಪೇಪರ್ ವೇಟ್ ಇಷ್ಟೊಂದು ಈ ಟೈಪ್ ಬರುತ್ತೆ ನೋಡಿ.
ಹಾಂ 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 ಓಕೆ ಓಕೆ, ಸ್ಟಾರ್ಟಿಂಗು ತ್ರೀ ಫಾರ್ಟಿಯಿಂದ ಸಿಗುತ್ತೆ.
ತ್ರೀ ಫೋರ್ಟಿ, ಫೈವ್ ಫಿಫ್ಟಿ ಈ ಟೈಪ್ ಎಲ್ಲ ಐಟಮ್ ಹೊಸ ಹೊಸದು. ಹೌದಾ ಮ್ಯಾಮ್?
ಓಕೆ, ಚೆನ್ನಾಗಿದೆ. ಇದರ ತುಂಬ ವೆರೈಟೀಸ್ ಇದೆ ನೋಡಿ ರಿಟರ್ನ್ ಗಿಫ್ಟಿಗೆ. ಸೊ ಶೋಕೇಶ್ ಐಟಮ್ ಕೂಡ ಸಿಗುತ್ತೆ. ಸೊ ಒಂದೊಂದು ಕ್ವಾಲಿಟಿ ಮತ್ತು ಡಿಸೈನು ವೆರೈಟಿ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಕ್ವಾಲಿಟಿ ಒಂದು ನಂಬರ್ ಇದೆ, ವೆರೈಟಿ ಮೇಲೆ ಪರ್ಸೆಂಟೇಜ್ ಇದೆ.
ಪ್ರೈಸ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ ಹೌದು. ಬೇರೆ ನೋಡಿ, ಈ ಟೈಪ್ ಪೇಪರ್ ವೇಟ್ ಕಪಲ್ಸ್ಗೆ ಯಾವ ಬರ್ತ್ಡೇ ಗಿಫ್ಟ್ ಈ ಟೈಪ್ ಎಲ್ಲ item starting three hundred, three fifty, two fifty ಆ ರೇಟ್ ಇದೆ.
ಹಾಂ, ಓಕೆ ಓಕೆ, ಸೊ ನೋಡಿ ಇದೆಲ್ಲ. ಹಾಂ, ಓಕೆ,
ಹಾಂ, ಇದು ಬಿಟ್ಟರೆ ಇದು ನೋಡಿ ಚಿಕ್ಕದು ಫಿಫ್ಟಿ ರುಪೀಸ್ದು.
fifty rupees starting price.
ಹಾಂ, fifty rupees start, seventy rupees ಎಲ್ಲ ಐಟಮ್ ಸ್ಟಾರ್ಟ್ ಇದೆ.
Okay, ಚೆನ್ನಾಗಿದೆ. ಹಾಂ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು? Showcase item starting two hundred ರೇಂಜಿಂದನೂ ಸಿಗುತ್ತೆ.
start two hundred ಇದೆ, two hundred, two twenty, one ninety ಎಲ್ಲ ಮಿಕ್ಸ್ ರೇಟ್ ಸಿಗುತ್ತೆ ನೋಡಿ.
ಹಾಂ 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 ಓಕೆ, ಸೊ ನೋಡಿ ಇದೆಲ್ಲ showcase items.
ಈ ಟೈಪ್ ಎಲ್ಲ Showcase item ಇದೆ.
So return gift ಕೂಡ ಯೂಸ್ ಮಾಡ್ಕೋಬೋದು.
ಹೌದಾ?
ಸ್ಟಾರ್ಟಿಂಗ್ ನಿಮಗೆ ಫಿಫ್ಟಿ ರುಪೀಸಿಂದನೂ ಐಟಮ್ಗಳನ್ನೋದು ಸಿಗುತ್ತೆ.
ಹ್ಞೂ, ಈ ಟೈಪ್ ಆದಿ ಯೋಗಿ ಇದೆ ಇದು ನೋಡಿ, ಸಿಕ್ಸ್ಟಿ ರುಪೀಸ್ದು.
ಒಂದಕ್ಕಿಂತ ಒಂದು ವೆರೈಟೀಸ್ ಚೆನ್ನಾಗಿದೆ ನೋಡಿ. ಹಾಂ, ಶಿವಂದು ಸ್ಟಾರ್ಟಿಂಗ್ ಅರವತ್ತು ರೂಪಾಯಿಂದ ಸಿಗುತ್ತಂತೆ ನೋಡಿ, ತುಂಬಾ ಚೆನ್ನಾಗಿದೆ.
Sixty rupees, eighty five, ninety, hundred, one ten ಈ ಥರ ಈ ಟೈಪ್.
okay, so size ಮೇಲೆ ಪ್ರೈಸಸ್ಸು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ನೋಡಿ ಈ ಥರ ಗೊಂಬೆಗಳೆಲ್ಲ ಸಿಗುತ್ತೆ.
ಈ ಥರ ಫ್ಲೈಟಿಂಗ್ ಎಲ್ಲ item seventy five, ninety, ninety five, one twenty,
ಹ್ಞೂ okay, seventy ಫೈವಿಂದ starting ಇದೆ ಈ ಥರದ್ದು.
two hundred, last two hundred.
Okay, up to two hundred range.
ಇದು ಬಿಟ್ಟರೆ ಹ್ಯಾಪಿ ಮೆನ್ ಸೆಟ್ ಬರುತ್ತೆ.
ಹಾಂ, ನೈಂಟಿ ರುಪೀಸು ಸ್ಟಾರ್ಟಿಂಗು.
ಈ ಟೈಪ್ ನೈಂಟಿ ರುಪೀಸ್ ಬರುತ್ತೆ. ಹಾಂ ಹಾಂ, ಸ್ಟಾರ್ಟಿಂಗ್ ನೈಂಟಿ ರುಪೀಸ್ದು ಥೌಸಂಡ್ ತಕ್, ಅಪ್ ಟು ಥೌಸಂಡ್ ತನಕ.
ಓಕೆ, ಹಾಂ, ಅಪ್ ಟು ತೌಸಂಡ್ ರುಪೀಸ್ವರೆಗೂ ಸಿಗುತ್ತೆ.
ಈ type Five fifty
ಓ super. okay, so ನೋಡಿ ಸೈಜ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ನೋಡಿ.
ಸೈಜ್ ಇದು ಪ್ಯೂರ್.
ಸೊ ಶಾಪ್ ವಿಸಿಟ್ ಮಾಡಿದ್ರೆ ನೀವು ಐಟಮ್ಸ್ನ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಕೋಬೋದು.
ಹಾಂ, ಫೈವ್ ಥೌಸಂಡ್
ಹೋಲ್ಸೇಲ್ ಇದ್ದರೆ ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡಬೇಕು. ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ರೀಟೇಲ್ ಬೇಕಂದರೆ ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ ಆ್ಯಂಡ್ ಶಾಪ್ ವಿಸಿಟ್ ಮಾಡಬೇಕಾಗತ್ತೆ.
ನೋಡಿ. ಈ ಟೈಪ್ ಎಲ್ಲ ಶೋಕೇಸ್ ಐಟಮ್ ಎಲ್ಲ ಗಿಫ್ಟ್ ಐಟಮ್ ಕೊಡೋಕೆ ನೈಂಟಿ, ನೈಂಟಿ ಫೈವ್, ಹಂಡ್ರೆಡ್ ಎಲ್ಲ ಮಿಕ್ಸ್ ಐಟಮ್.
ಹ್ಞೂ ಇದೆಲ್ಲ ಗಿಫ್ಟ್ ಐಟಮ್ಸ್ಗೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಎಷ್ಟೊಂದು ವೆರೈಟೀಸ್ ಇದೆ ಅಂದರೆ ಒಂದು ಸಾವಿರಾರು ವೆರೈಟೀಸ್ ಇದೆ ರಿಟರ್ನ್ ಗಿಫ್ಟ್ಗೆ.
ಓಪನ್ ಮಾಡಿ.
ನೋಡಿ ಇಲ್ಲೂ ಕೂಡ ಇದೆ ಸಾಯಿಬಾಬಾ ಐಡಲ್ಸು. ಸೊ ಇದೆಲ್ಲ ತುಂಬಾ ಚೆನ್ನಾಗಿದೆ ವೆರೈಟೀಸು. ಯಾರಿಗಾದ್ರೂ ಬೇಕಂದರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡಬೇಕು. ಚೆನ್ನಾಗಿದೆ ನೋಡಿ ಐಟಮ್ಸ್ ಎಲ್ಲ ತುಂಬಾ ಇದೆ.
ಫ್ರೇಮ್ ಐಟಮ್ ಬರುತ್ತೆ ಸ್ಟಾರ್ಟಿಂಗ್ ಇಷ್ಟೊಂದು ಬರುತ್ತೆ ಈ ಟೈಪ್ ಅಕ್ರಲಿಕ್.
ಫ್ರೇಮ್ ಐಟಮ್ಸು. ಹಾಂ, ಓಕೆ, ಅಕ್ರಲಿಕ್ದು starting price sir?
ಹಾಂ, One fifty starting price.
Starting ನೂರೈವತ್ತು ರೂಪಾಯಿಂದನೂ ಸಿಗುತ್ತೆ.
ಹಾಂ ನೋಡಿ, ಇದು ರಾಧಾಕೃಷ್ಣ ಎಲ್ಲ ಇದೆ, ರಾಧಾಕೃಷ್ಣ, ಗಣೇಶ ನೋಡಿ, ಬೇರೆ ಬೇರೆ ನೋಡಿ.
ಓಕೆ, ಚೆನ್ನಾಗಿದೆ. ಓಕೆ, ಬೇರೆ ಬೇರೆ ದೇವ್ರುಗಳ ಫೋಟೋಸು ಎಲ್ಲ ಸಿಗುತ್ತೆ. ಚೆನ್ನಾಗಿದೆ ನೋಡಿ.
ಇದು ಗಣೇಶ, ಇದು ಹಾರ್ಸ್ ಬರುತ್ತೆ ನೋಡಿ, ಗಣೇಶ, ಹಾರ್ಸ್ ಎಲ್ಲ ಅಕ್ರಿಲಿಕ್.
ಗಣೇಶಂದು, ರಾಧಾಕೃಷ್ಣ ಮತ್ತು ಹಾರ್ಸ್ ಇರೋದು. ಹಾಂ, ಸೂಪರ್, ಚೆನ್ನಾಗಿದೆ ಸರ್.
ಇದು ಬಿಟ್ಟರೆ ಇದು ಸ್ವಲ್ಪ ಡಿಫ್ರೆಂಟ್ ಬೇಕಂದ್ರೆ ಈ ಈ ಟೈಪ್ ಬರುತ್ತೆ, ಬುದ್ಧ ಗಿದ್ದ ಈ ಟೈಪ್ ನೋಡಿ,
ಹ್ಞೂ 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 ಬುದ್ಧನ್ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಸಿಂಗಲ್ ಪೀಸ್ ಬೇಕಂದರೆ ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್.
ಈ ಟೈಪ್ ಇದೆ. ಹಾಂ, ಈ ಟೈಪ್ ನೋಡಿ,
ಚೆನ್ನಾಗಿದೆ.
ಟೂ ಹಂಡ್ರೆಡ್ ಟೂ ಫಿಫ್ಟಿ ಆ ರೇಟ್ ಇದೆ.
ಓ ಓಕೆ
ಇದು ಬರುತ್ತೆ one fifty normal photo photo frame ಈ ಟೈಪ್ One fifty.
okay normal photos. Okay, ಇದು ಒನ್ ಫಿಫ್ಟಿಯಿಂದ. Okay,
ಇಷ್ಟೊಂದು ಈ ಟೈಪ್ ಬರುತ್ತೆ ನೋಡಿ. ಗಣೇಶ ಹಾಂ ಐಟಮ್ ಈ ಟೈಪ್ ನೋಡಿ, ಈ ಟೈಪ್ ಎಲ್ಲ ಗಣೇಶ ಬೇರೆ ಬೇರೆ ದೇವರು ಬರುತ್ತೆ ನೋಡಿ.
ಸ್ವಲ್ಪ ಹೆವಿ ಕ್ವಾಲಿಟಿ ಇರುವಂಥದ್ದು. ಹ್ಞೂ ಸೊ ಗಣೇಶಂದು, ಅದರಲ್ಲೂ ಕೂಡ ನಿಮಗೆ ಬೇರೆ ಬೇರೆ ದೇವ್ರುಗಳದ್ದು ಸೈಜ್, ಎಲ್ಲ ಥರ ಸೈಜಸ್ಸು ಸಿಗುತ್ತೆ ಫ್ರೆಂಡ್ಸ್.
ಸೈಜ್ ಯಾವ ಸೈಜ್ ಬೇಕಂತ ಸಿಗುತ್ತೆ.
ಸೊ ನಾವು ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀವಿ.
ಹಾಂ ನೋಡಿ, ಈ ಟೈಪ್ ಫ್ಲವರ್ಸ್
ಇನ್ನು ತುಂಬ ವೆರೈಟೀಸ್ ಅವೈಲೇಬಲ್ ಇದೆ ನೋಡಿ. ಇದೆಲ್ಲ ಸ್ವಲ್ಪ ಫ್ರೇಮ್ಸ್ ದೊಡ್ಡದಿದೆ, ಇದರಲ್ಲಿ ಚಿಕ್ಕದು ಕೂಡ ಸಿಗುತ್ತೆ.
ನೋಡಿ, ಇದು ರಾಧಾಕೃಷ್ಣ
ಚೆನ್ನಾಗಿದೆ ರಾಧಾಕೃಷ್ಣಂದು.
ನೋಡಿ, ರಾಧಾಕೃಷ್ಣ
ಸ್ಟಾರ್ಟಿಂಗ್ ನೂರ ಐವತ್ತು ರೂಪಾಯಿಂದನೂ ಸಿಗುತ್ತೆ.
ಈ ಟೈಪ್ ಬರ್ಡೇ ಗಿಫ್ಟ್ಗೆ ನೋಡಿ.
ಬರ್ತ್ಡೇ ಗಿಫ್ಟ್ಗೆ ನೋಡಿ, ರೋಸ್ದು ಆ್ಯಂಡ್ ವಿತ್ ಗೊಂಬೆ ಇರೋದು ಸಹ ಸಿಗುತ್ತೆ.
ರೇಟ್ ಒನ್ ಟೆನ್ ಆ ರೇಟ್
ಚೆನ್ನಾಗಿದೆ
ನೋಡಿ. ಸ್ವಲ್ಪ ಡಿಫ್ರೆಂಟ್ ಬೇಕಂದ್ರೆ ಈ ಟೈಪ್ ಫೋಟೋ ಫ್ರೇಮ್ ಬರುತ್ತೆ, three hundred three fifty.
ಹಾರ್ಸಲ್ಲಿ. okay Okay ನೋಡಿ, ಇವಾಗ ಟಾಯ್ಸ್ ಎಲ್ಲ ಎಲ್ಲ ಬ್ಯಾಟ್ರಿ ಐಟಮ್ಸಾ?
ಆಮೇಲೆ ಟಾಯ್ಸ್ ಸಿಗುತ್ತೆ ನೋಡಿ, ಎಲ್ಲ ಬ್ಯಾಟ್ರಿ ಐಟಮ್ ಇದೆ.
ಸೊ ಒಂದು ಆನ್ ಮಾಡಿ ಸರ್.
ಹಾಂ, ಈ ಟೈಪ್ ನೋಡಿ, ಈ ಟೈಪ್ ಸೌಂಡ್ ಬರುತ್ತೆ ನೋಡಿ.
ಓಕೆ, ಸೊ ನೋಡಿ, ಈ ಥರ ಎಲೆಕ್ಟ್ರಿಕ್ ಟಾಯ್ಸ್ ಕೂಡ ಸಿಗುತ್ತೆ.
ಟೂ ಹಂಡ್ರೆಡ್ ಸ್ಟಾರ್ಟಿಂಗ್ ಇದೆ, ಟೂ ಹಂಡ್ರೆಡ್ ಚಾರ್ಜಬಲ್ ಇಲ್ಲ, ಬ್ಯಾಟ್ರಿ ಬರುತ್ತೆ, ಬ್ಯಾಟ್ರಿ.
ಇದು ಚಾರ್ಜಬಲ್ಲಾ? ಬ್ಯಾಟ್ರಿದು. ಓಕೆ,
ಈ ಟೈಪ್ ಇದೆ ನೋಡಿ, ನೋಡಿ ಈ ಟೈಪ್ ಇದೆ.
ಹ್ಞೂ ಚೆನ್ನಾಗಿದೆ ನೋಡಿ.
ಏಳು
ಸೊ ಇದು ನೋಡಿ ಗೊಂಬೆ, ಈ ಥರ ಮೂವ್ ಆಗುತ್ತೆ ಬ್ಯಾಟ್ರಿ ಇಲ್ಲದೆ.
ಬ್ಯಾಟ್ರಿ ಇದೆ ನೋಡಿ. ಆಮೇಲೆ ಈ ಟೈಪ್ ಬರುತ್ತೆ ನೋಡಿ, ಎಲ್ಲ ಬ್ಯಾಟ್ರಿ ಇದೆ ನೋಡಿ.
ಅದು ಕೂಡ ಓಕೆ, ಸೂಪರ್, ಚೆನ್ನಾಗಿದೆ.
ಹಾಂ ನೋಡಿ, ಈ ಟೈಪ್ ರೋಬೋ ಐಟಮ್ ಇದೆ ಇದೆ ಎಲ್ಲ ಬ್ಯಾಟ್ರಿ ಐಟಮ್ ಎಲ್ಲ ಸಿಗುತ್ತೆ.
ಓಕೆ, ಇದು ಕೂಡ ಬ್ಯಾಟ್ರಿ ಇದು.
ಯಾವುದು
ಸೊ ಚೆನ್ನಾಗಿದೆ ನೋಡಿ. ಸೊ ಎಲ್ಲ ಹೋಲ್ಸೇಲು.
ಎಲ್ಲ wholesale starting two fifty three hundred ನೋಡಿ.
ಸರ್, ಸ್ಟಾರ್ಟಿಂಗ್ price ಏನಿದೆ toys? Two fifty three hundred ರೇಂಜಿಂದ ಈ ಥರ ಬ್ಯಾಟ್ರಿ ಐಟಮು.
ಈ ಟೈಪ್ ಎಲ್ಲ ಬ್ಯಾಟ್ರಿ ಐಟಮ್ ಇದೆ ನೋಡಿ, ಎಲ್ಲ ಸರ್ವಿಸ್ ಐಟಮ್ ಇದೆ ನೋಡಿ,
ಓಕೆ, ಹಾಂ ನೋಡಿ, ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ.
ಎಲ್ಲ ಫುಲ್ ಇಷ್ಟು ಇದೆ, ಎಲ್ಲ ಸಿಗುತ್ತೆ.
ತುಂಬಾ ಬೇರೆ ಬೇರೆ ವೆರೈಟೀಸು ಸಿಗುತ್ತೆ ನಿಮಗೆ ಟಾಯ್ಸಸಲ್ಲಿ.
ಮಾರ್ಕೆಟ್ ರೇಟ್ ಮಾರ್ಕೆಟ್ ರೇಟ್ ಆ ರೇಟ್ ಸಿಕ್ಸ್ ಹಂಡ್ರೆಡ್ ಇದೆ, ನಮ್ಮ ಹತ್ರ ಓನ್ಲಿ ಹೋಲ್ಸೇಲ್ ರೇಟ್ ಇದೆ three fifty four fifty.
Three fifty rupees. So ಹೊರಗಡೆ ಸಿಕ್ಸ್ ಹಂಡ್ರೆಡ್ ಇರೋದೆಲ್ಲ ಇವ್ರ ಹತ್ರ ಬರೀ ತ್ರೀ ಹಂಡ್ರೆಡು ತ್ರೀ ಫಿಫ್ಟಿ ರೇಂಜಲ್ಲಿ ಸಿಕ್ಬಿಡುತ್ತೆ.
ಈ ಟೈಪ್ ಇದೆ ನೋಡಿ, ಎಲ್ಲ ಈ ಟೈಪ್ ನೋಡಿ, ಈ ಟೈಪ್ ನೋಡಿ, ಎಲ್ಲ
ರೀಸೆಲ್ಲರ್ಸ್ ಇದೆ, ನೀವು ಜಾಸ್ತಿ ಕ್ವಾಂಟಿಟಿ ತೊಗೊಂಡು ಹೋಗಿ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು.
ಎಲ್ಲ ಎಷ್ಟು ಬೇಕಂತ ಕೊಡ್ತೀನಿ
ಚೆನ್ನಾಗಿದೆ ನೋಡಿ, ಎಲ್ಲ ಬ್ಯಾಟ್ರಿ ಐಟಮ್ಸ್ ಸೂಪರ್ ಆಗಿದೆ.
ನಿಮ್ಗೆ, ಎಷ್ಟು ಪೀಸ್ ಬೇಕಂತ ಕೊಡ್ತೀನಿ. ಒಂದು ಪೀಸ್ ಬೇಕಂದ್ರೆ ಒಂದು ತೋಡಿ, ಒಂದು ಬೇಕಂದ್ರೆ ಒಂದು ತೋಲಿ, ಎರಡು ಬೇಕಂದ್ರೆ ಎರಡು ತೋಲಿ, ಎಲ್ಲ ಹೋಲ್ಸೇಲ್ ಪ್ರೈಸ್ಗೆ ಸಿಗುತ್ತೆ
ಎಷ್ಟು ಐಟಮ್ ಬೇಕು ಅಂದ್ರೂ ಇರುತ್ತೆ ನೋಡಿ. ಇದೆಲ್ಲ ಬ್ಯಾಟ್ರಿ ಐಟಮ್ಸು. ಓಕೆ, ಸೊ ಆಟೋ ಇದೆಲ್ಲ ಬ್ಯಾಟ್ರಿ ಐಟಮ್ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ ನೋಡಿ, ನೋಡ್ತಾ ಇರ್ಬೋದು.
ನೋಡಿ. ಎಲ್ಲ ಐಟಮ್ ಇದೆ
ಇದೆಲ್ಲ ಬ್ಯಾಟ್ರಿ ಐಟಮ್ಸು.
ನೋಡಿ. ಈ ಟೈಪ್ ಬರೀ ತ್ರೀ ಫಿಫ್ಟಿ
ಓಕೆ, ಬರೀ ತ್ರೀ ಫಿಫ್ಟಿ ಅಂತ ನೋಡಿ ಇದು.
ನೋಡಿ.
ವಾವ್, ಚೆನ್ನಾಗಿದೆ.
ಈ ಟೈಪ್ ಇದೆ, ಈ ಟೈಪ್ ಕಾರ್ ಇದೆ, ಮತ್ತು ಈ ಟೈಪ್ ಮೆಟಲ್ ಮೆಟಲ್ ಕಾರ್ ಬೇಕಾ, ಮೆಟಲ್ ಕಾರ್ ಇದೆ ನೋಡಿ ನೋಡಿ.
ಹ್ಞೂ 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 ಮೆಟಲ್ ಕಾರ್ಗಳು. ಸೊ ನೋಡಿ, ಈ ಥರ ಬ್ಯಾ ಬಾಕ್ಸ್ ಪ್ಯಾಕಿಂಗ್ ಬಂದ್ಬಿಡುತ್ತೆ.
ಹ್ಞೂ ಈ ಟೈಪ್ ನೋಡಿ, ಅನಿಮಲ್ ಸೆಟ್ ಬೇಕಂದ್ರೆ ಅನಿಮಲ್ ಸೆಟ್ ಬರುತ್ತೆ, ಬ್ರ್ಯಾಂಡೆಡ್ ರಬ್ಬರ್ ಬರುತ್ತೆ, pure rubber branded.
ಚೆನ್ನಾಗಿದೆ. ಇದೆಲ್ಲ ಚಿಕ್ಕ ಚಿಕ್ಕದು ದೊಡ್ಡದು ಎಲ್ಲ ಸಿಗುತ್ತೆ ಕಾರ್ಗಳೆಲ್ಲ. ರಬ್ಬರ್ದ? Okay, pure ರಬ್ಬರಲ್ಲಿ ಅನಿಮಲ್ಸ್ದು, ವೈಲ್ಡ್ ಅನಿಮಲ್ಸು.
ಇನ್ನು ಇದರಲ್ಲಿ ಕಮ್ಮಿದು ಬೇಕಂದ್ರೆ ಕಮ್ಮಿದು ಇದೆ, ಜಾಸ್ತಿದು ಬೇಕಂದ್ರೆ ಜಾಸ್ತಿದು ಇದೆ,
ಇದರಲ್ಲಿ ಲೋ ಪ್ರೈಸ್ದು ಬೇಕಾ ಅಥವಾ ನಿಮಗೆ ಹೆವಿ ಪ್ರೈಸ್ದು ಕ್ವಾಲಿಟಿದೆಲ್ಲ ಬೇಕು ಅಂದ್ರೂ ಕೂಡ ಸಿಗತ್ತೆ.
ಎರಡು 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 ಇದೆ ನೋಡಿ.
ಲೋ ರೇಂಜಿಂದ ಹೈ ರೇಂಜ್ವರೆಗೂ ಸಿಗತ್ತೆ.
ಎಲ್ಲ ಐಟಮ್ ಇದೆ, ಇದು ಡಿಸ್ಪ್ಲೇ ಐಟಮ್ ಇದೆ, ಎಲ್ಲ ಇದೆ ನೋಡಿ.
ಸೊ ಇದೆಲ್ಲ ಫುಲ್ ಐಟಮ್ಸ್ ಅದೇನೆ. ಎಲ್ಲ ಈ ಥರ ಡಿಸ್ಪ್ಲೇ ಐಟಮ್ಸ್ ಏನು ಇಟ್ಟಿದ್ದಾರೆ ಅದೆಲ್ಲ ನಿಮಗೆ ಈ ಥರ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ. ಹೋಲ್ಸೇಲ್ ರೀಸೇಲರ್ಸ್ ಇದ್ದರೆ ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಕೊರಿಯರ್ಗೆ ಈ ಥರ ಬಾಕ್ಸ್ ಪ್ಯಾಕಿಂಗ್ ನೀಟಾಗಿ ಮಾಡಿ ಕೊಡ್ತಾರೆ ಫ್ರೆಂಡ್ಸ್.
ನೋಡಿ ಎಲ್ಲ ಕೊಡ್ತಾರೆ. ಒನ್ ಪೀಸ್ ಬೇಕಂದ್ರೆ ಬೇಕಂದ್ರೆ ತೋಲಿ ಎಲ್ಲ ಬರ್ತದೆ ನೋಡಿ.
ಓಕೆ, ಮಕ್ಕಳಿಗೆ ಬ್ಯಾಟು ಬಾಲು.
ಈ ಕ್ರಿಕೆಟ್ ಬ್ಯಾಟ್ ಮಕ್ಕಳಿಗೆ ನೋಡಿ, ಈ ಟೈಪ್ ನೋಡಿ, ಈ ಟೈಪ್ ಮಕ್ಕಳಿಗೆ ಎಲ್ಲ ಎಲ್ಲ size ಇದೆ.
Okay sir, bat ball starting price ಏನಿದೆ?
ಎಮ್ ಆರ್ ಪಿ ಮೇಲೆ ಟ್ವೆಂಟಿ ಪರ್ಸೆಂಟ್ ಲೆಸ್ ಆಗುತ್ತೆ.
ಓಕೆ, ಈ ಥರ ಟಾಯ್ಸು ಎಮ್ ಆರ್ ಪಿ ಮೇಲೆ ಟ್ವೆಂಟಿ ಪರ್ಸೆಂಟ್ ಲೆಸ್ ಆಗುತ್ತೆ, ಡಿಸ್ಕೌಂಟ್ ಇದೆ ನೋಡಿ, ಚೆನ್ನಾಗಿದೆ.
ಇದು ನೋಡಿ, ಇದು ಎಲ್ಲ ಸೈಜ್ ಇದೆ. ಒನ್ ಇಯರ್ಸ್ ಸ್ಟಾರ್ಟಿಂಗ್ ಇದೆ, ಟೆನ್ ಇಯರ್ಸ್ ಬರುತ್ತೆ ಎಲ್ಲ ನೋಡಿ.
ಹಾಂ, ಓಕೆ, ಒಂದು ವರ್ಷದಿಂದ ಹತ್ತು ವರ್ಷದವರೆಗೂ ಸಿಗುತ್ತಂತೆ.
One number, two number, three, four number, four number ಎಲ್ಲ ಈ ಟೈಪ್ ಇದೆ ನೋಡಿ.
ಹಾಂ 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 ಹಾಂ
ಈ ಟೈಪ್ ಗೇಮ್ ವಗೇರ ನೋಡಿ.
ಓಕೆ, ಚೆನ್ನಾಗಿದೆ ನೋಡಿ. ಎಷ್ಟು ಸರ್ ಇದು?
ನೋಡಿ, ಬರೀ ಹಂಡ್ರೆಡ್ ರುಪೀಸ್.
ಬರೀ ಹಂಡ್ರೆಡ್ ರುಪೀಸ್.
ಹಾಂ, ಇದು ನೋಡಿ, ಇದು ಬರೀ ಹಂಡ್ರೆಡ್ ರುಪೀಸ್ ನೋಡಿ.
ಓಕೆ, ಇದು ಕೂಡ ಬರೀ ಹಂಡ್ರೆಡು. ಈ ಸೆಲ್ಲರ್ಸ್ ಇದ್ದರೆ ತುಂಬಾ ಐಟಮ್ ಸಿಗುತ್ತೆ.
ಈ ಟೈಪ್ ಬಾಲ್ ಬೇಕಾ ನೋಡಿ, ಏಯ್ಟಿ ರುಪೀಸ್ ಬರೀ.
ಸೊ ಹೋಲ್ಸೇಲು ಬರೀ ಎಂಬತ್ತು ರೂಪಾಯಿ. ಎಷ್ಟೊಂದು ಬಾಲ್ಸ್ ಇದೆ ನೋಡಿ.
ಹಾಂ,
ಸೊ ಬರೀ ಎಂಬತ್ತು ರೂಪಾಯಿ. ಇಲ್ಲೆಲ್ಲ ಎಷ್ಟೊಂದು ವೆರೈಟೀಸ್ ಇದೆ ನೋಡಿ.
ನೋಡಿ, ಈ ಟೈಪ್ ಎಲ್ಲ ಈ ಟೈಪ್ ಇದೆ ನೋಡಿ, ಹಂಡ್ರೆಡ್ ರುಪೀಸ್.
ಹ್ಞೂ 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 ಗಿಣಿ ಚೆನ್ನಾಗಿದೆ, ಪ್ಯಾರೆಟ್.
ಆಮೇಲೆ ಕಾರ್ದಲ್ಲಿ ಕಾರ್ ಸೀಟ್ ಬೇಕಂದ್ರೆ ಕಾರ್ ಸೀಟ್ ಇದೆ ನೋಡಿ.
Car sheet.
ಹ್ಞೂ ನೋಡಿ, ಇದರಲ್ಲಿ ಕಾರ್ ಬರುತ್ತೆ three fifty, four fifty.
ಓಕೆ, ಎಷ್ಟು ಕಾರ್ ಇದೆ ಸರ್ ಇದರಲ್ಲಿ? ten Three fifty ರೇಂಜಿಂದ ಸಿಗುತ್ತೆ. ಟೆನ್ ಪೀಸ್ ಇದೆ.
ಹಾಂ, ಫುಲ್ ಸೀಟ್ ಬರುತ್ತೆ, ಟೆನ್ ಪೀಸ್ ಬರುತ್ತೆ ನೋಡಿ.
ಓಕೆ, ಸೊ ನೋಡಿ ಡಕ್ ಎಲ್ಲ ಇದೆ, ಈ ಥರ ಡಿಸ್ಪ್ಲೇಗೆ ಇಟ್ಟಿರ್ತಾರೆ.
ನೋಡಿ, ಈ ಟೈಪ್ ಫ್ಲೈಟ್ ವಗೇರೆ ಆ್ಯಂಡ್ ರಿಮೋಟ್ ಫ್ಲೈಟ್ದು ಆ್ಯಂಡ್ ಈ ಟೈಪ್ ಇದೆ ನೋಡಿ.
ಓಕೆ, ಫ್ಲೈಟು ಚೆನ್ನಾಗಿ. ಇದು ಕೂಡ ಇದು ಇದಾಗುತ್ತಲ್ಲ, ಮೂವ್ ಆಗುತ್ತೆ.
ಒಂದು ಗನ್. ಹಾಂ, ಮೂವ್ ಆಗುತ್ತೆ.
ಓಕೆ,
ಹಾಂ, ಕಮ್ಮಿ ರೇಟ್ದು, ಹೋಲ್ಸೇಲ್ ರೇಟ್ ಓನ್ಲಿ ಫೋರ್. ನೋಡಿ, ಈ ಟೈಪ್ ಗನ್ ಐಟಮ್ ಇದೆ ನೋಡಿ.
ಹಾಂ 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 okay, gun item, pencil pouches starting ಅರವತ್ತೈದು ರೂಪಾಯಿ.
ಇದು ಪೆನ್ಸಿಲ್ ಪೌಚ್ ಇದೆ. ಹಾಂ, ಅರವತ್ತೈದು ಅರವತ್ತೈದು ಸ್ಟಾರ್ಟಿಂಗ್, Two fifty Last
okay sir. so ಇದರಲ್ಲೂ ಕೂಡ ನಿಮಗೆ ಕ್ವಾಲಿಟಿ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ನೋಡಿ, ಈ ಟೈಪ್ ಎಲ್ಲ item, mix item, vegetables item, doctor item,
ಹ್ಞೂ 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 ಚೆನ್ನಾಗಿದೆ ನೋಡಿ. Okay, kitchen items, doctor items ನೋಡಿ ಇಲ್ಲೆಲ್ಲ ಫುಲ್ಲು ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಸೊ ಶಾಪ್ ವಿಸಿಟ್ ಮಾಡಿದ್ರೆ ಯಾವ ಥರ ಐಟಮ್ ಬೇಕು ಅಂತ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಬೋದು.
remote car, chargeable.
Remote cars. Okay, starting price sir?
Sir, starting ಬರ ಒನ್ ಫಾರ್ಟಿದು ಸ್ಟಾರ್ಟಿಂಗ್ ಇದೆ.
Okay, one forty rupees remote car one ಫಾರ್ಟಿಗೆ ಸಿಗುತ್ತೆ.
ರಿಮೋಟ್ ಒನ್ ಫಾರ್ಟಿಗೆ ಸಿಗುತ್ತೆ, ಒನ್ ಸೆವೆಂಟಿದು ಚಿಕ್ಕದು ಸಿಗುತ್ತೆ.
ಓಕೆ, ಚಿಕ್ಕದು.
ಈ ಟೈಪ್ ಈ ಟೈಪ್ ಒನ್ ಫಾರ್ಟಿ ಸ್ಟಾರ್ಟಿಂಗ್ ಚಿಕ್ಕದು ಬರುತ್ತೆ.
ಓಕೆ, ಒನ್ ಫಾರ್ಟಿ ರುಪೀಸು ಚಿಕ್ಕದು ಬರುತ್ತೆ. ಚೆನ್ನಾಗಿದೆ ಸರ್.
ಹ್ಞೂ ಬರುತ್ತೆ ಡೋಲ್ ಡೋಲ್.
ಡ ಸೌಂಡ್ ಬರುತ್ತಾ?
ಹಾಂ, ಸೌಂಡ್ ಬರುತ್ತೆ. ಬ್ಯಾಟ್ರಿ ಬ್ಯಾಟ್ರಿ ಐಟಮ್ ಈ ಟೈಪ್ ಇದೆ ನೋಡಿ.
ಓಕೆ, ಚೆನ್ನಾಗಿದೆ. ಬ್ಯಾಟ್ರಿ ಐಟಮು ಸೂಪರ್ ಆಗಿದೆ. Okay
five fifty, six fifty ಆ ರೇಟ್ ಇದೆ ಹೋಲ್ಸೇಲ್ನಲ್ಲಿ.
okay, five fifty six fifty.
ಮಾರ್ಕೆಟ್ನಲ್ಲಿ ತೌಸಂಡ್ ರೇಟ್ ಇದೆ, ನಮ್ಮ ಹತ್ರ ಓನ್ಲಿ four fifty ಇದೆ.
Okay, ಓ ಸೂಪರ್ ಸರ್.
Four fifty, five fifty,
ಇವ್ರ ಹತ್ರ just four fifty five fifty ರೇಂಜಿಂದ start ಆಗುತ್ತೆ. ಬಟ್ ಹೊರಗಡೆ ನಿಮಗೆ ತೌಸಂಡ್ ರುಪೀಸ್ ರೇಂಜ್ ಇರುತ್ತೆ. ಇವ್ರ ಹತ್ರ ಹೋಲ್ಸೇಲ್ ಪ್ರೈಸು ಕಡಿಮೆ ಇರುತ್ತೆ ನೋಡಿ, ಅರ್ಧಕ್ಕರ್ಧ.
thousand rupees ಒಳಗಡೆ ನೋಡಿ. ಈ type hundred rupees,
Lunch box with water bottle, geometry box ಬಂದ್ಬಿಡುತ್ತೆ.
hundred rupees, ಬರೀ ಹಂಡ್ರೆಡ್ ರುಪೀಸ್
ಬರೀ ನೂರು ರೂಪಾಯಿ ಅಂತ ನೋಡಿ, ಚೆನ್ನಾಗಿದೆ.
ನೋಡಿ. ಇದು ಇದು ಬಬ್ಬಲ್ ಗನ್ ಎಲ್ಲ ಎಲ್ಲ ಐಟಮ್ ಇದೆ ನೋಡಿ.
ಹಾಂ, okay, bubble guns hundred rupees, super.
Toys item, bubble guns, hundred rupees, hundred rupees
So ನೋಡಿ ಇದೆಲ್ಲ ಚೆನ್ನಾಗಿದೆ.
ನೋಡಿ. ಈ ಟೈಪ್ ಎಲ್ಲ ಐಟಮ್
ಎಷ್ಟೊಂಥರ ವೆರೈಟಿ ಟಾಯ್ಸಸ್ ಇದೆ ನೋಡಿ. ಆ್ಯಂಡ್ ಗೊಂಬೆಗಳು ನೋಡಿ, ಗರ್ಲ್ ಆ್ಯಂಡ್ ಬಾಯ್.
ನೋಡಿ. ಈ ಟೈಪ್ ದೊಡ್ಡದು ರಿಮೋಟ್ ಕಾರ್ಡ್ ಬೇಕಂತ ರಿಮೋಟ್ ಕಾರ್ಡ್ ಸಿಗುತ್ತೆ ನೋಡಿ.
ಇದು ಕೂಡ ರಿಮೋಟ್ ಕಾರ್ ದೊಡ್ಡದು.
ಹಾಂ, ಥೌಸಂಡ್ ರುಪೀಸ್ ಸ್ಟಾರ್ಟಿಂಗ್ ಇದೆ.
ಓಕೆ, ಚೆನ್ನಾಗಿದೆ ಸರ್.
ಥೌಸಂಡ್ ಥೌಸಂಡ್ ದೊಡ್ಡದು ಗಾಡಿ ಇದೆ ಅದಕ್ಕೆ.
ಸ್ಟಾರ್ಟಿಂಗ್ ತೌಸಂಡ್ ರೇಂಜಿಂದ. ಓಕೆ, ಹಾಂ ಹಾಂ ಓಕೆ, ಮೆಟಲ್ ಕಾರು.
ಹಾಂ,
ಹ್ಞೂ ಸೂಪರ್, ಚೆನ್ನಾಗಿದೆ. ಸೊ ವೆಯ್ಟ್ ಇದೆ ಫ್ರೆಂಡ್ಸ್, ಇದು ಚೆನ್ನಾಗಿದೆ quality.
ನೋಡಿ, ಇದು Kitchen chart.
Kitchen set, okay, with full stand ಬಂದ್ಬಿಡುತ್ತೆ, ಜೊತೆಗೆ ಅದರ ಐಟಮ್ ಕೂಡ ಬಂದಿರುತ್ತೆ.
ಹಾಂ, full set ಬರುತ್ತೆ, ಐಟಮ್ ಕೂಡ ಬಂದರು.
ಓಕೆ, ಸೊ ನೋಡಿ ಈ ಥರ ಗೊಂಬೆಗಳಿದ್ದಾವೆ.
ಆಮೇಲೆ ಬ್ಯಾಗ್, ಟ್ರಾಲಿ ಬ್ಯಾಗ್ನಲ್ಲಿ ಬೇಕಂದ್ರೆ ಇದೆ doctor set, kitchen set.
Trolley bag, ಸೊ ನಾವು ಸೆಟ್ ಮಾಡ್ಕೋಬೇಕಲ್ಲ ಸರ್, ಒಳಗಡೆ ಎಲ್ಲ ಇರುತ್ತೆ.
ಹಾಂ ಹಾಂ, ಒಳಗಡೆ ಎಲ್ಲ ಐಟಮ್ ಇರುತ್ತೆ. ಆ್ಯಂಡ್ ಕ್ಯಾಟ್ಲಾಗ್ ಇದೆ, ಇದು ಬರುತ್ತೆ.
ಓಕೆ, ಈ ಥರ ಸ್ಟ್ಯಾಂಡ್ ಮಾಡಿಕೊಂಡು ನಾವು ಜೋಡಿಸ್ಕೊಂಡು ಐಟಮ್ಸ್ ಇಟ್ಕೋಬೋದು ನೋಡಿ, ಚೆನ್ನಾಗಿದೆ
ಹೌದಾ? ಹೌದಾ? ಚಿಕ್ಕದು ಚಿಕ್ಕದು ಗುಂಬ ಇದೆ ನೋಡಿ.
ಗೊಂಬೆಗಳು. ಹ್ಞೂ
ಎಲ್ಲ ಕಮ್ಮಿ ರೇಟ್ದು, ಒನ್ ಫಿಫ್ಟಿ ಸ್ಟಾರ್ಟಿಂಗ್ ಇದೆ.
ಕಮ್ಮಿ ರೇಟ್ದು, ಸ್ಟಾರ್ಟಿಂಗ್ ನೂರ ಐವತ್ತು ರೂಪಾಯಿಂದ ಸಿಗುತ್ತೆ ಈ ಥರ ಗೊಂಬೆಗಳು ನೋಡಿ, ಚೆನ್ನಾಗಿದೆ.
ಸಿಗುತ್ತೆ ಸಿಗುತ್ತೆ ಮ್ಯಾಮ್.
ಓಕೆ, ಹಾಂ, ಸೂಪರ್, ಚೆನ್ನಾಗಿದೆ.
ನೋಡಿ, ಈ ಟೈಪ್ ಇದೆ.
ಚಿಕ್ಕದು ಅದು ಬರುತ್ತಾ? ಸೌಂಡ್ ಆಗುತ್ತಾ?
ಇದು ಸೌಂಡ್ ಬರುತ್ತೆ, ಬ್ಯಾಟ್ರಿ ಹಾಕಿದ್ರೆ ಸೌಂಡ್ ಬರುತ್ತೆ.
ಓಕೆ, ಇದು ಬ್ಯಾಟ್ರಿನೇ.
ಇದು starting price three fifty, four fifty ಆ ರೇಟ್ ಇದೆ ಬ್ಯಾಟ್ರಿ ಐಟಮ್.
But starting price three fifty, four fifty.
ಇದು ಎಲ್ಲ ನೋಡಿ, ಫೈವ್ fifty, six fifty ಎಲ್ಲ ರೇಟ್ ಇದೆ ನೋಡಿ.
Okay okay ಹ್ಞೂ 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 ಅದರಲ್ಲಿ ತುಂಬ ಕಲರ್ಸು ವೆರೈಟೀಸ್ ಇದೆ ನೋಡಿ ಫ್ರೆಂಡ್ಸ್.
ಇದು ನೋಡಿ, ಇದರಲ್ಲಿ ಮೂರು ಮೂರು ಕಲರ್ ಬರುತ್ತಲ್ಲ, ಯಾವ ಕಲರ್ ಬೇಕಂತ ಹೇಳಿ.
ಪ್ಯಾಟರ್ನ್ ಬೇರೆ ಬೇರೆ ಇದೆ, ಚೆನ್ನಾಗಿದೆ. ಮೂರು ಮೂರು ಕಲರು. ಅದು ಪಿಯಾನೋನಾ? ಏನದು?
ಇದು ಪಿಯಾನೋ ಐಟಮ್ ಇದೆ ಸರ್. ಹ್ಞೂ
ಪಿಯಾನೋ ಐಟಮ್ಸು. ಓ, ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ.
ಸೌಂಡ್ ಬರುತ್ತೆ, ಆನ್ ಮಾಡಿದ್ರೆ ಸೌಂಡ್ ಬರುತ್ತೆ
ಸೌಂಡ್ ಬರುತ್ತಾ? ಓ ಓಕೆ.
ನೋಡಿ.
ಹ್ಞೂ four twenty.
ಫೋರ್ ಟ್ವೆಂಟಿ ಬರೀ, Four twenty ಮಾರ್ಕೆಟಲ್ಲಿ ನಮ್ಮ ಹತ್ರ ಕಮ್ಮಿ ರೇಟ್ ಇದೆ.
okay ಓಕೆ, ಇವ್ರ ಹತ್ರ ಹೋಲ್ಸೇಲ್ ಪ್ರೈಸು ಬರೀ ನಾನ್ನೂರ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ನಮ್ಮ ಹತ್ರ ಹೋಲ್ಸೇಲ್ ಪ್ರೈಸ್ ಇದೆ ಅಷ್ಟೇ
ಓಕೆ, ಚೆನ್ನಾಗಿದೆ ಸರ್.
ಇದೆ.
ದೊಡ್ಡ ದೊಡ್ಡದು ರೋಬೋಟಿಕ್ದು ಕಾರ್ಗಳು, ಜೀಪು ಎಲ್ಲ ಸಿಗುತ್ತೆ ನೋಡಿ.
ಹಾಂ, ರೋಬೋಟು, ಕಾರ, ರಿಮೋಟ್ ಕಾರ, ಇದು ಕ್ಯಾಮ್ರಾ ಇದೆ, camera car ನೋಡಿ.
With camera car.
ಎಲ್ಲ item two two thousand plus ಇದೆ ಇದು ಎಲ್ಲ.
Oh super. Two thousand plus.
ಹಾಂ,
Okay, ಚೆನ್ನಾಗಿದೆ ವೆರೈಟೀಸ್ ಎಲ್ಲ. ಸೊ ನೋಡಿ, ಕಿಚನ್ ಐಟಮ್ಸು ಸ್ಟೀಲಲ್ಲಿ ಸ್ಟೀಲಲ್ಲಿ ಒಂದು ತೋರಿಸಿ ಸರ್.
ನೋಡಿ ಎಲ್ಲ ಫುಲ್ ಡಿಸ್ಪ್ಲೇ ಇದೆ ನೋಡಿ. ನೋಡಿ, ನಮ್ಮ ಹತ್ರ ಕಸ್ಟಮರ್ ಬರುತ್ತೆ ನೋಡಿ. ಇದು
ಹ್ಞೂ ನೋಡಿ, ಫುಲ್ ಕಸ್ಟಮರ್, ಫುಲ್ ಜನ ಇದ್ದಾರೆ, ರಶ್ ಇದೆ ಶಾಪು. ಸೊ ಜೋರಾಗಿ ಮಾತಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಪ್ರೈಸಸ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವ್ರದ್ದು ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್.
ನೋಡಿ, ಈ ಟೈಪ್ ಇದೆ ಈ ಟೈಪ್ ಇದೆ Hundred rupees, ಇದು hundred rupees, ಇದು ಇದು ಹಂಡ್ರೆಡ್ ರುಪೀಸ್.
ಚೆನ್ನಾಗಿದೆ ಇದೆಲ್ಲ hundred rupees. Hundred rupees hundred rupees ರೇಂಜಲ್ಲೇ ಸೂಪರ್ ಆಗಿರುವಂತಹ ಟಾಯ್ಸಸ್ ಸಿಗುತ್ತೆ ಫ್ರೆಂಡ್ಸ್ ಇವ್ರ ಶಾಪಲ್ಲಿ. ತುಂಬಾ ಚೆನ್ನಾಗಿದೆ.
ಇದು ಸ್ಟೀಲ್ ಕಿಚನ್ದು ಬೇಕಂದ್ರೆ ತೊಳಿ, ಇದು ಹಂಡ್ರೆಡ್ ರುಪೀಸ್
ಸೊ ನೋಡಿ, ಇದೆಲ್ಲ ಹಂಡ್ರೆಡ್ ರುಪೀಸು. ಸ್ಟೀಲ್ ಐಟಮು ಇದು ಕೂಡ hundred rupees. Okay, so wholesale ಆದರೆ ರೀಸೇಲರ್ಸ್ಗೆ ಕೊರಿಯರ್ ಅವೈಲಬಲ್ ಇರುತ್ತೆ.
ಎಲ್ಲ ಇದೆ ಮ್ಯಾಮ್.
ಸಿಂಗಲ್ ಪೀಸ್ ಬೇಕಂದರೆ ಮಾತ್ರ ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್.
ಫೋನ್ ಮಾಡಿ, ಯಾವ್ಯಾವ ಬೇಕಂದ್ರೆ ಆರ್ಡರ್ ಮಾಡಿ, ವಿಡಿಯೋ ಕಾಲ್ ಮಾಡಿ,
ಚೆನ್ನಾಗಿದೆ ನೋಡಿ. ಓಕೆ, ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ ಅಂತ ನೋಡಿ.
ಎಲ್ಲ ಇದೆ.
ಚೆನ್ನಾಗಿದೆ ಟಾಯ್ಸಸ್ ಎಲ್ಲ ಸೂಪರ್ ಆಗಿದೆ. ಸ್ಟಾರ್ಟಿಂಗ್ ಐವತ್ತು ರೂಪಾಯಿಂದನೇ ಇವ್ರ ಹತ್ರ ಸಿಗುತ್ತೆ.
ಈ type four fifty, four fifty, five fifty ಆ ರೇಟ್ ಸ್ಟಾರ್ಟಿಂಗ್ ಇದೆ.
ಇದು ಕೂಡ kitchen set four fifty range, suitcase type ಬರುತ್ತೆ ನೋಡಿ, ಸೂಪರ್ ಆಗಿದೆ.
ಸೂಟ್ ಕೇಸ್ ಟೈಪ್ ನೋಡಿ,
ಬರೀ ನಾನ್ನೂರ ಐವತ್ತು ರೂಪಾಯಿ. ಚೆನ್ನಾಗಿದೆ ಸರ್.
ಟ್ಯಾಡಿ ರಿಂಗ್ ಇದೆ,
ಓಕೆ, ಸೊ ರಿಂಗ್ಸ್ ನೋಡಿ, ಟೆಡಿ ರಿಂಗು.
ರಿಂಗ್ಸ್ ಎಮ್ ಆರ್ ಪಿ ಮೇಲೆ Twenty percent less ಹಾಕಿ ಮಾಡಿದೆ.
ಇದು ಏನು price? M R P ಮೇಲೆ ಟ್ವೆಂಟಿ ಪರ್ಸೆಂಟ್. ಓಕೆ ಸರ್, ಅದು ಟ್ವೆಂಟಿ ಪರ್ಸೆಂಟು ಎಲ್ಲದಕ್ಕೂ ಕೆಲವೊಂದು ಮಾತ್ರಕ್ಕ?
ಇಲ್ಲ, ಎಲ್ಲ ಇದು ಎಮ್ ಆರ್ ಪಿ ರೇಟ್ ಬರುತ್ತಾನ, ಅದಕ್ಕೆ ಲೆಸ್ ಮಾಡಿದೆ
ಓಕೆ ಓಕೆ ಹಾಂ. ಸೊ ನೋಡಿ, ಈ ಥರ ಸ್ಪಾಂಜ್ ಬಾಲ್ ಕೂಡ ಸಿಗತ್ತೆ. ಸೊ ಪಜಲ್ಸ್ ಸಿಗತ್ತೆ.
ನೋಡಿ. ಈ ಟೈಪ್ ಈ type remote car two hundred only for remote car.
ಚೆನ್ನಾಗಿದೆ. two ಹಂಡ್ರೆಡಾ? Super. Starting two ಹಂಡ್ರೆಡಿಂದ ಸಿಗತ್ತಂತೆ.
ಹಾಂ,
ಚೆನ್ನಾಗಿದೆ ಸರ್. ನೋಡಿ, ಇಲ್ಲೆಲ್ಲ ಫುಲ್ ಸ್ಟಾಕ್ ಇದೆ.
ನಮ್ಮಲ್ಲ ಹತ್ರ ಬ್ಲಾಕ್ಸ್ ಐಟಮ್, ಬ್ಲಾಕ್ಸ್ ಐಟಮ್ ಇದೆ, ಮ್ಯಾಪ್ಸ್ ಐಟಮ್,
ಏನು ಸರ್ ಇದು? ಓಕೆ,
ಲೂಡೋ ಇದೆ, ಲೂಡೋ ಗೇಮ್ಸ್ ಸನೇಕ.
ಲೂಡೋ ಸೆಟ್ಟು ಇದೆ.
ಈ ಟೈಪ್ ನೋಡಿ, ಈ ಟೈಪ್ ಗೇಮ್ಸ್ ಎಲ್ಲ ಎಮ್ ಆರ್ ಪಿ ಮೇಲೆ ಟ್ವೆಂಟಿ ಪರ್ಸೆಂಟ್
ಹ್ಞೂ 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 ಚೆನ್ನಾಗಿದೆ. ಸೊ ಸ್ಕೂಲ್ ಹತ್ರ ಬರ್ತಾ ಇರುತ್ತೆ, ಯಾರಿಗಾದ್ರೂ ಈ ಥರ ಐಟಮ್ಸ್ ಬೇಕು ಅಂದರೆ ನೋಡಿ, ರೀಸೇಲರ್ಸು.
ನೋಡಿ. ಎಮ್ ಆರ್ ಪಿ ಮೇಲೆ ಎಮ್ ಆರ್ ಪಿ ರೇಟ್ ಬರುತ್ತೆ ಇದು.
ಚೆನ್ನಾಗಿದೆ. M R P rate. Okay, twenty percent ಡಿಸ್ಕೌಂಟಾ?
M R P ಮೇಲೆ twenty twenty percent, ten percent ಎಲ್ಲ ಬೇರೆ ಬೇರೆ ರೇಟ್ ಬರುತ್ತೆ ಈ ಟೈಪ್ ನೋಡಿ.
ಬೇರೆ ಬೇರೆ ಇದು. ಓಕೆ, ಅಪ್ ಟು ಟೆನ್ ಪರ್ಸೆಂಟಿಂದ ಟ್ವೆಂಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಸಿಗುತ್ತೆ ಕೆಲವೊಂದು ಐಟಮ್ಗೆ ನಿಮಗೆ.
ನೋಡಿ, ಈ ಟೈಪ್ ಎಲ್ಲ ಇದೆ ಐಟಮ್. ಲೂಡೋ ಇದೆ, ಸ್ನೇಕರ್ ಇದೆ, ಬಿಸ್ನೆಸ್ ಇದೆ
ಓಕೆ, ಇದೆ ಲೂಡೋ ಐಟಮು, ಟೆಸ್ ಚೆಸ್ ಐಟಮ್ಸು ಎಲ್ಲವೂ ಸಿಗುತ್ತೆ. ಚೆನ್ನಾಗಿದೆ.
ನೋಡಿ. ಇದರಲ್ಲಿ ಚಿಕ್ಕದು ಬೇಕಂದ್ರೆ ಚಿಕ್ಕದು ಇದೆ.
ಚಿಕ್ಕದು ಸಿಗುತ್ತೆ ಅದರಲ್ಲೇನೆ.
ನೋಡಿ, ಸೇಮ್ ಐಟಮ್.
ಹಾಂ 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 ಓಕೆ, ವೆಹಿಕಲ್ಸು, ವೆಜಿಟೇಬಲ್ಸ್ ಎಲ್ಲದೂ ಸಿಗುತ್ತೆ ಫ್ರೆಂಡ್ಸ್. ಚೆನ್ನಾಗಿದೆ ನೋಡಿ. ಓಕೆ, ನೋಡಿ, ಇದು ಈ ಥರ ಸೂಟ್ ಕೇಸ್ ಬರುತ್ತೆ, ಈ ಥರ with handle.
Building blocks.
Building blocks, building blocks, super. ಈ ಥರ ಇರುತ್ತೆ ನೋಡಿ. ಅದ್ರ ಮೇಲೆ ಏನಿದೆ ಪಿಕ್ಚರ್, ಆ ಥರ ಬರುತ್ತೆ ಒಳಗಡೆ ಬ್ಲಾಕ್ಸ್ಗಳು.
ನೋಡಿ.
So mat mat type puzzles ಜೋಡಿಸೋದು.
ಕಮ್ಮಿ ರೇಟ್.
ಅಲ್ಫಾಬೆಟ್.
One ten, one twenty.
ಅಷ್ಟೇನಾ? ಹಂಡ್ರೆಡಿಂದ ಸ್ಟಾರ್ಟ್ ಆಗತ್ತಂತೆ ನೋಡಿ. Hundred, hundred and twenty rupees ಈ ಥರ ಬರುತ್ತೆ.
ನೋಡಿ, ನಿಮ್ಮ ಹತ್ರ ಕ್ಲೇಮ್ ಇದೆ. ಕ್ಲೇಮ್ ಬೇಕಂದ್ರೆ ಕ್ಲೇಮ್ ಇದೆ.
ಓಕೆ ಓಕೆ ನೋಡಿ, ಚೆನ್ನಾಗಿದೆ. Starting price sir?
Starting price ಇದೆ hundred twenty one.
Hundred, okay okay.
Mix rate ಬರುತ್ತೆ ಅಲ್ಲ, ಹೋಲ್ಸೇಲ್ ರೇಟ್ ಬರುತ್ತೆ ಮ್ಯಾಮ್.
ಹಾಂ ಹಾಂ ಹಾಂ
ನೋಡಿ, ಈ ಟೈಪ್ ಇದೆ, ಈ ಟೈಪ್ ಇದೆ.
ಹ್ಞೂ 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 ಓ, ಚೆನ್ನಾಗಿದೆ.
Only four eighty rupees.
ಬರೀ ಎಂಬತ್ತು ರೂಪಾಯಿ ಅಂತ ನೋಡಿ. ಸೊ ಹೊರಗಡೆ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ, ಬಟ್ ಇವ್ರ ಹತ್ರ ಹೋಲ್ಸೇಲ್ ಪ್ರೈಸು. ಇಲ್ಲೆಲ್ಲ ಇನ್ನೂ ಟಾಯ್ಸಸ್ ಇದೆ ನೋಡಿ. ಚಿಕ್ಕ ಚಿಕ್ಕ ಗೊಂಬೆಗಳು ಬೇಕು ಅಂದ್ರೂ ಸಿಗುತ್ತೆ ನೋಡಿ. ಇಲ್ಲೆಲ್ಲ ನಿಮಗೆ ಡಿಸ್ಪ್ಲೇಗೆ ಇಟ್ಟಿದ್ದಾರೆ.
ಈ ಟೈಪ್ ಲೇಸರ್ ಲೈಟ್ ಎಲ್ಲ ಎಲ್ಲ ಸಿಗುತ್ತೆ.
ಲೇಸರ್ ಲೈಟ್ಸು, ಓಕೆ. ಸ್ಟಾರ್ಟಿಂಗ್ ನೂರ ಐವತ್ತು ರೂಪಾಯಿ, ಓಕೆ.
ಅದಕ್ಕೆ ಚಿಕ್ಕದು ಬೇಕಂದ್ರೆ ಚಿಕ್ಕದು ಇದೆ.
ಹಾಂ ಹಾಂ ಹಾಂ
ಬಟ್ ರೇಟ್ ಕಮ್ಮಿ ಇದು, ಸಿಕ್ಸ್ಟಿ ರುಪೀಸ್, ಫಾರ್ಟಿ ರುಪೀಸ್.
ಆ ಥರ ಇದರಲ್ಲೇ ಫಾರ್ಟಿ ರುಪೀಸಿಂದನೂ ಸಿಗುತ್ತೆ.
Forty rupees starting rate.
Starting rate.
Last one fifty.
Last one fifty, okay.
Laser light ಅಲ್ಲ, ಬ್ಯಾಟ್ರಿ ಐಟಮ್.
ಹಾಂ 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 ಬ್ಯಾಟ್ರಿ ಐಟಮ್ಸ್ ಚೆನ್ನಾಗಿದೆ ಇದೆಲ್ಲ.
ನೋಡಿ, ಈ ಟೈಪ್ ಬರ್ಡೇಗೆ ಗಿಫ್ಟ್ ಕೊಡೋಕೆ ಬರೋಕೆ.
ಓಕೆ, ಬರ್ತ್ಡೇಗೆ ರಿಟರ್ನ್ ಗಿಫ್ಟ್ ಕೂಡ ಸಿಗುತ್ತೆ ನೋಡಿ. ಈ ಥರದ್ದು ಪೆನ್ಸಿಲ್ಗಳು ವಿತ್ ಎರೇಸರು ಎಂಬತ್ತು ರೂಪಾಯಿ, ಓಕೆ.
ನೋಡಿ, ಈ
ಚೆನ್ನಾಗಿದೆ. ವಿತ್ ಜಾಮಿಟ್ರಿ ಬಾಕ್ಸ್, ಒಳಗಡೆ ಚಿಕ್ಕದೊಂದು ಪೌಚು ಎಲ್ಲ ಬರುತ್ತೆ. ಚೆನ್ನಾಗಿದೆ ನೋಡಿ.
ಬುಕ್ಸ್ ಬೇಕಂದ್ರೆ ಬುಕ್ಸ್ ಇದೆ.
ಬುಕ್ಸು.
Battery books.
Battery ಬುಕ್ಸಾ?
ಏನಿದು, ಏನು ಐಟಮ್ ಇದೆ ಏನು ತೋರಿಸ್ತಾ ಇದೆ.
ಹಾಂ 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 ಓಕೆ, ಹಾಂ, ಚೆನ್ನಾಗಿದೆ sir.
Lighting ball.
Lighting ball.
Lighting ball ಬರುತ್ತೆ.
ನೋಡಿ, ಲೈಟಿಂಗ್ ಬಾಲ್ ಈ ಥರ ಬರುತ್ತೆ. ಚೆನ್ನಾಗಿದೆ. ಓಕೆ, ಸೊ ಸೂಪರ್.
ಬರುತ್ತೆ.
ಚೆನ್ನಾಗಿದೆ ನೋಡಿ.
ಎಪ್ಪತ್ತೈದು ಸ್ಟಾರ್ಟಿಂಗ್ ರೇಟ್ ಇದೆ.
ಸ್ಟಾರ್ಟಿಂಗ್ ಎಪ್ಪತ್ತೈದು.
ಎಪ್ಪತ್ತೈದು.
Single piece.
Single piece.
Okay, single piece seventy ಫೈವಿಂದ start ಆಗುತ್ತೆ.
ಕಾರ್ ಬರುತ್ತೆ.
ಮೆಟಲ್ ಐಟಮ್ ಕಾರಲ್ಲಿ ಚೆನ್ನಾಗಿದೆ.
ಕಾರ್ ಇದೆ ನೋಡಿ.
ಓಕೆ, ಇದೆಲ್ಲ ಬ್ಯಾಟ್ರಿನಾ ಎಲ್ಲ ನಾರ್ಮಲ್ ಸರ್?
ಇಲ್ಲ, ಇದು ನಾರ್ಮಲ್ ಇದೆ.
Normal, okay.
Back push, van push ಬರುತ್ತೆ.
ಹಾಂ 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 pouches.
ಈ type- ನೋಡಿ, ಈ ಟೈಪ್ ಪೌಚ್ ಬರುತ್ತೆ ಅಲ್ಲ.
ಪೌಚು, ಪೌಚಲ್ಲೂ ನಿಮಗೆ ಕಲರ್ಸ್ ಅವೈಲಬಲ್ ಇದೆ ನೋಡಿ.
ಅಲ್ಲ, ಇದರಲ್ಲಿ ಎಲ್ಲಕ್ಕೆ ಮೂರ್ ಮೂರ್ ಹತ್ರ ಹತ್ತು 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 ಪ್ಯಾಟರ್ನ್ ಇದೆ.
ಹತ್ತು ಪ್ಯಾಟರ್ನ್.
ಎಲ್ಲ ಮೂರ್.
ಇದರಲ್ಲಿ ಕ್ವಾಲಿಟಿ, ಲೋ ಕ್ವಾಲಿಟಿದು ಸಿಗುತ್ತೆ, ಹೈ ಕ್ವಾಲಿಟಿದು ಸಿಗುತ್ತೆ.
ಸ್ಟಾರ್ಟಿಂಗ್ ಲೋ ಕ್ವಾಲಿಟಿ ಬೇಕಂದ್ರೆ ಈ ಟೈಪ್ ಬರುತ್ತೆ.
ಹಾಂ ಹಾಂ
ಸಿಕ್ಸ್ಟಿ ಫೈವ್, ಈ type sixty five, seventy five, ninety five.
ಬರೀ ಸಿಕ್ಸ್ಟಿ ಫೈವ್ ಇಂದ?
ಹೌದಾ.
ಓಕೆ, ಸಿಂಗಲ್ ಪೀಸ್ ತಗೊಂಡ್ರೆ ಏನು ಪ್ರೈಸ್ ಆಗ್ಬೋದು ಸರ್? ಒಂದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ?
Wholesale rate.
Wholesale ರೇಟೇ ಕೊಡ್ತೀರಾ? ಓ, ಸೂಪರ್. ನೋಡಿ, ಸಿಂಗಲ್ ಪೀಸ್ ತಗೊಂಡ್ರು ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಾರೆ. ಚೆನ್ನಾಗಿದೆ.
ನೋಡಿ, ಈ ಟೈಪ್ ಎಲ್ಲ.
ಆಪ್ಷನ್ ಚೆನ್ನಾಗಿದೆ.
ನೋಡಿ.
ಸೊ ಜೆ ಸಿ ಬಿ ನೋಡಿ.
ಇದರಲ್ಲಿ ಎಂ ಆರ್ ಪಿ ರೇಟ್ ಇದೆ. M R P ten percent, twenty percent ಆ ಟೈಪ್ ಇದೆ. ಸೆವೆನ್ ಫ್ಯಾನ್ ಇದೆ.
Summer fan.
ಹಾ, ಈ ಚಾರ್ಜಬಲ್ ಸ್ಮಾಲ್.
ಓಕೆ, ಸ್ಮಾಲ್. ಚಾರ್ಜಬಲ್. So ಕೈಯಲ್ಲೇ ಇಟ್ಕೋಬೋದು ಫ್ರೆಂಡ್ಸ್. ಇದು ಸೂಪರ್ ಆಗಿದೆ ನೋಡಿ.
Starting hundred, one twenty.
ಬರೀ hundred rupees.
Hundred rupees starting.
Starting hundred ರುಪೀಸಿಂದ ಇದೆ ನೋಡಿ.
ಇದರಲ್ಲಿ ಕಲರ್ ಇದೆ ಎಲ್ಲ ಮೂರು.
ಕಲರ್ಸು ಸಿಗತ್ತೆ. ವಿತ್ ಸ್ಟ್ಯಾಂಡ್ ಬರುತ್ತೆ ಇದಕ್ಕೆ ಚಿಕ್ಕದೊಂದು.
ನೋಡಿ, ಇಷ್ಟೊಂದು ಬರುತ್ತೆ ಈ ಟೈಪ್.
ಹ್ಞೂ ಈ ಥರ ಸ್ಟ್ಯಾಂಡ್ ಬರುತ್ತೆ ಕೆಳಗಡೆ. ಸೊ ಚಾರ್ಜ್ ಮಾಡ್ಕೋಬೋದು.
ಚಾರ್ಜ್ ಮಾಡ್ಬೋದು.
ಇದೆಲ್ಲ ಪ್ಯಾಕೆಟ್ ವೈಸ್ ಲೆಕ್ಕ ಅಲ್ಲ ಸರ್?
ಪ್ಯಾಕೆಟ್ ವೈಸ್ ಲೆಕ್ಕ, ಒನ್ ಒನ್ ಪೀಸ್ಗೆ ಒನ್ ಲೆಕ್ಕ.
ಹಾಂ ಹಾಂ
ನೋಡಿ, ಈ ಟೈಪ್ ಸೆಟ್ ಐಟಮ್ ಇದೆ, ಈ ಟೈಪ್.
ಸೆಟ್ಟು, ಸೊ ಟೂ ಪೀಸು, ಇದರಲ್ಲಿ ಒಂದೊಂದಲ್ಲಿ ಫೋರ್ ಪೀಸು, ಫೈವ್ ಪೀಸು, ಇದರಲ್ಲಿ ನೋಡಿ ಸಿಕ್ಸ್ ಪೀಸ್ ಇದೆ.
Piece one fifty.
One fifty only.
Only.
ಹಾಂ, ಸೂಪರ್.
ಇದು ಫ್ರೂಟ್.
ಸೊ ಇದೆಲ್ಲ ನೀವೇನು ತಗೋತೀರಾ, ರೀಟೇಲ್ ತೊಗೊಂಡ್ರು ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀವಿ ಅಂತ ಹೇಳಿದಾರೆ ನೋಡಿ. ಸೂಪರ್ ಆಗಿದೆ, ಚೆನ್ನಾಗಿದೆ.
ನೋಡಿ.
ಸೊ ಇಲ್ಲೆಲ್ಲ ತುಂಬ ಐಟಮ್ಸು ಡಿಸ್ಪ್ಲೇಗೆ ಇಟ್ಟಿದ್ದಾರೆ.
ಇದು
ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ನಿಮಗೆ ಸ್ಟಾಕ್ ಅವೈಲೇಬಲ್ ಇರುತ್ತೆ.
ಒಂದ್ ಬೇಕಂದ್ರೆ ಒಂದು ತೊಲಿ, ಎರಡು ಬೇಕಂದ್ರೆ ಎರಡು.
ಓಕೆ, ಡಕ್ಕು ಸರ್?
ಇದು ನೋಡಿ, ಇದು M R P half rate ಆಗುತ್ತೆ.
Half rate, M R P ಮೇಲೆ ಹಾಫ್ ರೇಟಾ?
Half rate.
Super, ಚೆನ್ನಾಗಿದೆ.
ಎಲ್ಲ ಡ್ರಮ್ ಬೇಕಂದ್ರೆ ಡ್ರಮ್ ಇದೆ, ಮೆಟಲ್ ಡ್ರಮ್ ಇದೆ.
Metal drum.
Twenty percent, ten percent less ಆಗುತ್ತೆ.
Okay, ten to twenty percent discount ಇರುತ್ತೆ ಎಮ್ ಆರ್ ಪಿ ಮೇಲೆ.
ಹೆಂಗ್ ಕ್ಯಾಟ್ಲಾಗ್ ಇದೆ.
ಈ ಥರ ಬರುತ್ತೆ.
ಸೇಮ್ ಐಟಮ್ ಬರುತ್ತೆ.
ಹಾಂ ಹಾಂ ಹಾಂ
ನೋಡಿ, ಈ ಟೈಪ್ ಇದೆ. ಆಮೇಲೆ ಇದು ಕಾರ್ ಬೇಕಂದ್ರೆ ಕಾರ್ ಇದೆ, ಚಿಕ್ಕ ಚಿಕ್ಕದು.
ಓಕೆ ಓಕೆ ಕಾರಲ್ಲೇ ತುಂಬ ವೆರೈಟೀಸು, ಆಟೋ ಸಿಗುತ್ತೆ ನೋಡಿ.
ಎಮ್ ಆರ್ ಪಿ ಮೇಲೆ ರೇಟ್ ಎಲ್ಲ. ಎಲ್ಲ ಹಾಟ್ ವೀಲ್. ಇದೆ, ಆಟೋನಲ್ಲಿ ಕಲರ್ ಬರುತ್ತೆ.
Okay, different different colours available ನೋಡಿ ಕಾರಲ್ಲಿ, ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ, ಈ ಟೈಪ್ ಕಾರ್ ಇದೆ.
ಹ್ಞೂ so different different car, autos.
Crane.
Crane.
ಈ ಟೈಪ್ ಫ್ಲೈಟ್.
ಕ್ರೇನು ಮತ್ತು ಫ್ಲೈಟು.
ಈ ಟೈಪ್ ಸೈಕಲ್ ಇದೆ ನೋಡಿ.
ಸೈಕಲ್ ನೋಡಿ, ಚೆನ್ನಾಗಿದೆ.
ಇದು ನೋಡಿ, ದೊಡ್ಡದು ಕಾರ್ ಬೇಕಂದ್ರೆ ದೊಡ್ಡದು ಹಾಟ್ ವೀಲ್ ಕಾರ್ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಈ ಟೈಪ್ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಬೇಕಂದ್ರೆ ಟ್ರ್ಯಾಕ್ಟರ್ ಇದೆ.
ಟ್ರ್ಯಾಕ್ಟರ್.
ನೋಡಿ.
ಚೆನ್ನಾಗಿದೆ.
ಎಲ್ಲ ಹಾಟ್ ವೀಲ್ ಇದೆ.
ಸೊ ನೀವು ಮೇಲೆ ಏನು ಕಾಣಿಸ್ತಿದೆ ಸೇಮ್ ಅದೇ ಒಳಗಡೆ ಸಿಗುತ್ತೆ ನಿಮಗೆ. ಚೆನ್ನಾಗಿದೆ. ಇಲ್ಲೆಲ್ಲ ಇನ್ನೂ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ ಟಾಯ್ಸಸ್.
ನೋಡಿ, ಡ್ರೋನ್ ಕ್ಯಾಮ್ರಾ ಬೇಕಂದ್ರೆ ಡ್ರೋನ್ ಕ್ಯಾಮ್ರಾ ಇದೆ.
ಡ್ರೋನ್ ಕ್ಯಾಮ್ರಾ, ಓಕೆ. ಎಷ್ಟು ಸರ್ ಇದು?
ಯಾವುದು ಇದು? Thousand five hundred.
Thousand five hundred starting, okay.
ಈ ಟೈಪ್ ಬೈಕ್, ಮೆಟಲ್ ಬೈಕ್ ಬೇಕಂದ್ರೆ ಚಿಕ್ಕ ಚಿಕ್ಕದು ಮೆಟಲ್.
ಮೆಟಲ್ ಬೈಕ್ ಚಿಕ್ಕ ಚಿಕ್ಕದು.
ಈ ಟೈಪ್ ಇದೆ ನೋಡಿ. ಎಲ್ಲ M R P.
Car, ಇದು ಕೂಡ bike.
Percent, twenty percent less ಆಗುತ್ತೆ.
ಓಕೆ, ಎಮ್ ಆರ್ ಪಿ ಮೇಲೆ ten to twenty percent discount ಆಗುತ್ತೆ.
ರಿಟೇಲ್ನಲ್ಲಿ M R P perfect rate ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಟೋ, ದೊಡ್ಡದು ಆಟೋ, ಚಿಕ್ಕದು.
ದೊಡ್ಡದು ಆಟೋ. ಓ, ಇಷ್ಟು ದೊಡ್ಡದು ಬರುತ್ತೆ ಸರ್ ಆಟೋ?
ಇಷ್ಟು ದೊಡ್ಡದು ನೋಡಿ ಈ ಟೈಪ್.
ಓಕೆ ಓಕೆ ನೋಡಿ, ಇಲ್ಲೆಲ್ಲ ಟಾಯ್ಸಸ್ ಇದೆ.
ಟಾಯ್ಸ್ ಇದೆ ಎಲ್ಲ, girls item, beauty Alia.
Barbie.
Two fifty starting ಇದೆ.
Starting two fifty range, okay.
ನೋಡಿ, ಈ ಟೈಪ್ ಬಾಟಲ್ ಬೇಕಂದ್ರೆ ಬಾಟಲ್ ಇದೆ.
ಬಾಟಲ್ ಕೂಡ ಸಿಗುತ್ತೆ.
ನೈಂಟಿ ಫೈವ್ ಸ್ಟಾರ್ಟಿಂಗ್ ಇದೆ.
ಬರೀ ತೊಂಬತ್ತೈದು ರೂಪಾಯಿ, ninety five rupees. Super, quality ಚೆನ್ನಾಗಿದೆ ನೋಡಿ. ಅದ್ರಲ್ಲಿ ದೊಡ್ಡದು ಸಿಗುತ್ತೆ, ಚಿಕ್ಕದು ಸಿಗುತ್ತೆ.
ಇದು ಚಿಕ್ಕ.
ಬೇರೆ ನಿಮಗೆ ಸ್ವಲ್ಪ ಲಾಂಗ್ ಬೇಕು ಸಿಗುತ್ತೆ, ಸ್ಮಾಲ್ ಬೇಕು ಸಿಗುತ್ತೆ.
ಎಲ್ಲ ಸಿಗುತ್ತೆ.
ಓಕೆ.
ಬರ್ಡೇ ರಿಟರ್ನ್ ಗಿಫ್ಟ್ ನೋಡಿ, ಈ ಟೈಪ್ ದೊಡ್ಡದು.
ಹಾಂ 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 ಇದು one twenty rupees.
One twenty, one thirty five. Starting one twenty ಇದೆ, ಅಪ್ರಾಕ್ಸಿಮೇಟ್ ಟೂ ಹಂಡ್ರೆಡ್.
ಟೂ ಹಂಡ್ರೆಡ್ ರೇಂಜ್ವರೆಗೂ ಸಿಗುತ್ತೆ.
ಹೌದು.
Okay sir. Geometry box.
Geometry box ಅಲ್ಲ ನೋಡಿ, ಜಾಮೆಟ್ರಿ ಬಾಕ್ಸ್ ಎಲ್ಲ ಇದೆ.
ಹಾಂ
ಹಂಡ್ರೆಡ್ ರುಪೀಸ್ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ ನೂರು ರೂಪಾಯಿ, ಹಂಡ್ರೆಡ್ ರುಪೀಸ್.
ಎಲ್ಲ ಇವತ್ತು ಸೀಸನ್ ಇದೆ ನೋಡಿ ಎಲ್ಲ.
ಓಕೆ, ಹಾಂ, ಕ್ಯಾಲ್ಕುಲೇಟ್ರ್ ಬರುತ್ತೆ. ಸೂಪರು, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಜಾಮಿಟ್ರಿ ಬಾಕ್ಸಲ್ಲಿ ಕ್ಯಾಲ್ಕುಲೇಟ್ರ್ ಬರುತ್ತೆ. ಸೊ ಎರಡು ಪಾರ್ಟೇಷನ್ ಇದೆ ಸರ್, ಆ ಕಡೆ ಒಂದು, ಈ ಕಡೆ ಒಂದು.
ಇದೊಂದು ಕಮ್ಮಿದು ಇದು ಇದೆ ನೋಡಿ.
ರಿಟರ್ನ್ ಗಿಫ್ಟ್ಗೆ ಈ ಥರ ಯೂಸ್ ಮಾಡ್ಕೋಬೋದು. ಇದು ಸ್ಮಾಲ್ ಇರುತ್ತೆ.
ರುಪೀಸ್ ಓನ್ಲಿ.
ಬರೀ ಐವತ್ತು ರೂಪಾಯಿ. ಸೂಪರ್. ಇಲ್ಲೆಲ್ಲ ತುಂಬ ಸ್ಟಾಕ್ ಇದೆ ನೋಡಿ, ಕಲರ್ಸ್ ಅವೈಲಬಲ್ ಇದೆ. ಇದೇನು ಸರ್ ಇದು?
ಇದು pencil pouch.
Pencil box.
Pencil pouch.
Okay.
ಏನ್ ಸೈಜ್ ಇದೆ, ಏನ್ ಸೈಜ್ ಮಾಡಬೇಕು.
ಓ, ಎಕ್ಸ್ಟ್ರಾ ಆಗುತ್ತಾ ಸರ್? ಒಂದು ತೋರಿಸಿ.
ಈ ಟೈಪ್ ನೋಡಿ.
ನೋಡಿ, ಅದು ಎಕ್ಸ್ಪೆಂಡ್ ಆಗುತ್ತಂತೆ. ಎಷ್ಟು ಲಾಂಗ್ ಬೇಕಾದರೂ ಮಾಡ್ಬೋದಂತೆ. ವಾವ್, ಓಕೆ. ಹಾಂ, super sir. Starting price sir?
Starting price one seventy one seventy five.
One seventy, one seventy five. Okay, ಚೆನ್ನಾಗಿದೆ ಸರ್. ರಬ್ಬರ್ ಇದೆ ಅದು.
ರಬ್ಬರ್ ಇದೆ.
ಪೆನ್ಸಿಲ್ ಪೌಚಸ್ಸು ಚೆನ್ನಾಗಿದೆ. ಸೊ ನೋಡಿ, ಕಲರ್ಸ್ ಎಲ್ಲ ಇದೆ ಇದರಲ್ಲೂ ಕೂಡ.
ಈ ಟೈಪ್ ನೋಡಿ.
ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ.
ಏಯ್ಟಿ ಏಯ್ಟಿ ಫೈವ್ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ ಏಯ್ಟಿ ಫೈವಿಂದ.
ಟೂ ಹಂಡ್ರೆಡ್ ಒಳಗಡೆ.
Up to two hundred, okay.
ಹೌದಾ? ಈ type lunch box.
Lunch box, lunch box, okay. Full ದೊಡ್ಡದಿದೆ ಅಲ್ಲ ಸರ್?
ಫುಲ್ ಹಾಟ್ ವೀಲ್ ಇದೆ ನೋಡಿ.
ಹಾಂ, ಚೆನ್ನಾಗಿದೆ. ಸೊ ಒಳಗಡೆ ಫುಲ್ ಬಿಸಿ ಇರುತ್ತೆ, ಆ ಥರ ಇದೆ. ಚೆನ್ನಾಗಿದೆ. ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಚೆನ್ನಾಗಿದೆ. ಕ್ವಾಲಿಟಿ ವೈಸು ಸೂಪರ್ ಆಗಿದೆ ಫ್ರೆಂಡ್ಸ್.
ಚಿಕ್ಕದು ಬಾಕ್ಸ್, ಈ ಟೈಪ್ ಎಲ್ಲ ಗಿಫ್ಟ್.
ಹಾಂ, ವಾಚಸ್, ಚಿಕ್ಕ ಚಿಕ್ಕ ಮಕ್ಕಳಿಗೆ ವಾಚ್ಗಳು. ರಿಟರ್ನ್ ಗಿಫ್ಟ್ ಕೂಡ ಯೂಸ್ ಮಾಡ್ಕೋಬೋದು. ಬರ್ತ್ಡೇಗೆ ಏನಕ್ಕಾದ್ರೂ ಬೇಕಂದರೆ ನೋಡಿ. ಸೊ ಇದೆಲ್ಲ ಏನು ಸರ್ ಇದು? ಮೆಟಲ್ ಹುಂಡಿನಾ? ಹುಂಡಿ.
Money bank.
ಹುಂಡಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸೂಪರ್ ಆಗಿದೆ. ಸ್ಟಾರ್ಟಿಂಗ್ ಪ್ರೈಸು ನೂರು ರೂಪಾಯಿ.
ಹಂಡ್ರೆಡ್.
ಓಕೆ.
ಸ್ಟಾರ್ಟಿಂಗ್ ಇದೆ.
ಹಾಂ, ಇದೆಲ್ಲ ಚಿಕ್ಕ ಚಿಕ್ಕ ಕಾರ್ಗಳು.
ಚಿಕ್ಕ ಚಿಕ್ಕದು ಕಾರ್ ಇದೆ.
ಓಕೆ.
ಮೂವತ್ತೈದು ಆ ರೇಟ್ ಇದೆ.
ಮೂವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಸರ್. ಸರ್, ನೀವು ಇಲ್ಲಿ ಏನು ಐಟಮ್ ತೊಗೊಳಕ್ಕೆ ಬಂದಿದ್ದೀರಾ ಸರ್? ಶಾಪ್ ಬಗ್ಗೆ ಏನಾದರೂ ಎಕ್ಸ್ಪ್ಲೇನ್ ಮಾಡಿ.
ಸರ್, ತುಂಬ ವರ್ಷದಿಂದ ಬರ್ತಾ ಇದೆ.
ಏನು ಸರ್?
ರೀಸನಬಲ್ ರೇಟಲ್ಲಿ ರೀಸನಬಲ್ ರೇಟಲ್ಲಿ.
ಹೋಲ್ಸೇಲ್ ರೇಟಲ್ಲಿದೆ.
ರೇಟಲ್ಲಿ ಸಿಗುತ್ತೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಇಲ್ಲಿಗೆ?
ನಾವು ಹದಿನೈದು ಹದಿನೈದು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಹದಿನೈದು ಇಪ್ಪತ್ತು ವರ್ಷದಿಂದ. ಓಕೆ, ಎಲ್ಲಿಂದ ಬರ್ತೀರಾ ಸರ್?
ನಾವು- ನಾವು ಬೇಲೂರಿಂದ ಬರ್ತೀವಿ.
ಓಕೆ.
ಹಾಂ, ಬೇಲೂರು, ನಮ್ಮ ಚಿಕ್ಕಮಗಳೂರು ಅಂಗಡಿ.
ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿದೆಯಾ ಸರ್?
ತುಂಬ ಚೆನ್ನಾಗಿದೆ ಸರ್. ಒಳ್ಳೆ ಒಳ್ಳೆ ಸೆಲೆಕ್ಷನ್.
ಓಕೆ, ಇದು ನಿಮಗೆ ಕ್ವಾಲಿಟಿ ಮತ್ತು ಪ್ರೈಸಸ್ ಎಲ್ಲ ಚೆನ್ನಾಗಿದೆ.
ಅಂದರೆ ಹೋಲ್ಸೇಲ್ ಅಂಗಡಿ, ಇಲ್ಲಿ ಏನು ಮಾತಾಡಂಗಿಲ್ಲ.
ಓಕೆ. ಹಾಂ, ನೋಡಿ.
ರೀಸನಬಲ್ ರೇಟ್ ಇರುತ್ತೆ.
ಸೊ ನೋಡಿ, ಕಸ್ಟಮರ್ ರಿವ್ಯೂ ಕೊಡ್ತಾ ಇದ್ದಾರೆ. ತುಂಬಾ ಐಟಮ್ಸ್ ಇದೆ, ಫುಲ್ಲು ಸ್ಟಾಕ್ ಇದೆ ಆ್ಯಂಡ್ ಕ್ವಾಲಿಟಿ ಮತ್ತು ಪ್ರೈಸಸ್ ಎಲ್ಲ ರೀಸನಬಲ್ ಇರುತ್ತೆ. ಇವರು ತುಂಬ ಹದಿನೈದು ಇಪ್ಪತ್ತು ವರ್ಷದಿಂದ ಬರ್ತಿದಾರಂತೆ. ನೋಡಿ, ನೀವು ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಯಾರಾದರೂ ರೀಸೆಲ್ಲರ್ಸ್ ಇದ್ದರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ, ಡೈರೆಕ್ಟಾಗಿ ನೋಡಿ ಐಟಮ್ನ ಪರ್ಚೇಸ್ ಮಾಡ್ಕೊಳ್ಳಿ. ಇವ್ರದ್ದು ಫುಲ್ ದೊಡ್ಡದಿದೆ ಫ್ರೆಂಡ್ಸ್ ಶಾಪು. ಎಷ್ಟು ಕ್ವಾಂಟಿಟಿ ಬೇಕು ಅಂದ್ರೂ, ಯಾವಾಗ ಬೇಕಂದ್ರೂ, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ಸಿಗುತ್ತೆ.
ನೋಡಿ, ಟಾಯ್ಸ್ ಐಟಮ್ ಅನ್ನು ತುಂಬಾ ಒಳ್ಳೆ ಒಳ್ಳೆ ಐಟಮ್ ಸಿಗುತ್ತೆ. ಮ್ಯೂಸಿಕಲ್ ಐಟಮ್ ರೀಸನಬಲ್ ರೇಟಲ್ಲಿ ಸಿಗುತ್ತೆ.
ಹಾ, ಓಕೆ ಸರ್, ಓಕೆ, ಹಾಂ.
ಚಿಕ್ಕಮಗಳೂರಲ್ಲಿ.
ಚಿಕ್ಕಮಂಗ್ಳೂರಲ್ಲಿ ಶಾಪ್ ಇದೆ ನಿಮ್ಮದು?
ಮಾಲ್ ಇದೆ.
ಓಕೆ.
ಅಲ್ಲಿ ಕೂಡ.
ಅಲ್ಲಿ ಅಲ್ಲಿಗೆ ಇಲ್ಲಿಂದ ತಗೊಂಡು ಹೋಗಿ ಅಲ್ಲಿ ನೀವು ಐಟಮ್ನ ಹಾಕ್ತೀರಾ? ಓ, ಸೂಪರ್ ಸರ್.
ಆಲ್ ಐಟಮ್ಸ್ ಎಲ್ಲ ಹೋಲ್ಸೇಲ್ ರೇಟ್, ರೀಸನಬಲ್ ರೇಟ್.
Okay, so ನೋಡಿ, ಅವಾಗಲೇ ಇದೆಲ್ಲ ತೋರಿಸಿದ್ನಲ್ಲ, ಈ ಥರ ಐಟಮ್ಸ್ನ ಪರ್ಚೇಸ್ ಮಾಡೋಕೆ ಚಿಕ್ಕಮಂಗ್ಳೂರಿಂದ ಬರ್ತಾರಂತೆ. ನೀವೊಂದ್ಸಲ ಬನ್ನಿ, ಯಾರಾದರೂ ರೀಸೆಲ್ಲರ್ಸ್ ಇದ್ರೆ, ಬಿಸ್ನೆಸ್ ಮಾಡ್ತಿದ್ರೆ. Full quality item friends, super ಆಗಿದೆ ಕ್ವಾಲಿಟಿ ಎಲ್ಲ. ನೋಡಿ, ಇದೆಲ್ಲ ರಬ್ಬರಲ್ಲಿ ಮಾಡಿರುವಂಥದ್ದು ಗಿಣಿ. ಕ್ವಾಲಿಟಿ ಚೆನ್ನಾಗಿದೆ ನೋಡಿ. ಇದೆಲ್ಲ ಸ್ಟಾರ್ಟಿಂಗ್ ನಿಮಗೆ hundred rupees, hundred and twenty rupees, eighty rupees ಆ ಥರದಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ. ಸೊ ದೊಡ್ಡ ದೊಡ್ಡ ಈ ಥರ ಟಾಯ್ಸ್ಗಳು ಕೂಡ ಸಿಗುತ್ತೆ ನೋಡಿ.
ಕಾರ್ ಬೇಕಾ, ಸ್ಕೂಟ್ರ್ ಬೇಕಾ, ಬೈಕು, ಲಾರಿ, ಬ್ಯಾಟು, ಬಾಲು, ಬ್ಯಾಟ್ರಿಯಲ್ಲಿ ನಿಮಗೆ ಚಾರ್ಜಬಲ್ಲು ಡಾಲ್ಗಳು ಕೂಡ ಸಿಗುತ್ತೆ.
ಕವರ್
ಸಿಂಗಲ್ ಪೀಸ್ ಕೂಡ ಸಿಗುತ್ತೆ. ಸಿಂಗಲ್ ಪೀಸ್ ಬೇಕಂದರೆ ಶಾಪ್ ವಿಸಿಟ್ ಮಾಡಬೇಕಾಗತ್ತೆ. ಹೋಲ್ಸೇಲು ನಿಮಗೆ ರೀಸೇಲರ್ಸ್ ಇದ್ದರೆ, ಕೊರಿಯರ್ ಫೆಸಿಲಿಟಿ ಬೇಕಂದರೆ ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡಬೇಕು. ನೋಡಿ, ಚೆನ್ನಾಗಿದೆ. ನೋಡಿ, ಈ ಥರ ಸ್ಕೂಟರ್ ಕೂಡ ಸಿಗುತ್ತೆ. ಸೂಪರ್ ಆಗಿದೆ, ಚೆನ್ನಾಗಿದೆ.
ಇಲ್ಲಿ ಎಲ್ಲ ನಮ್ಮ ಹತ್ರ, ಇವ್ರ ಹತ್ರ ಎಲ್ಲ ನ್ಯೂ ನ್ಯೂ ಐಟಮ್ ನೋಡಿ ಮೇಡಮ್.
ಹ್ಞೂ Okay.
ಎಲ್ಲ ನ್ಯೂ ನ್ಯೂ ಐಟಮ್ ಸಿಗ್ತೈತೆ. ವಾರಕ್ಕೆ Change ಆಗ್ತಾ ಇರ್ತದೆ ನ್ಯೂ ನ್ಯೂ ಐಟಮ್ಸ್.
ವೀಕ್ಲಿ ಹೊಸ ಹೊಸ ಐಟಮ್ ಬರ್ತಾನೆ ಇರುತ್ತಂತೆ. ಸೊ ನೀವು ಕೂಡ ಬಂದು ಒಂದ್ಸಲ ವಿಸಿಟ್ ಮಾಡಿ. ನಿಮ್ಮ ಶಾಪ್ಗೆ ಏನಾದರೂ ಹೊಸ ಕಲೆಕ್ಷನ್ಸ್ನ ಆ್ಯಡ್ ಮಾಡ್ತೀನಿ ಅಂದರೆ ಒಂದ್ಸಲ ಇರೋ ಶಾಪ್ನ ನೋಡಿ ಐಟಮ್ನ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.